ಕುರಿ ಸಾಕಾಣಿಕೆಯಲ್ಲಿ ರೈತರಿಗೆ ಲಾಭ ಇದೆಯಾ?
ಎಳಗಾ ಬ್ರೀಡ್ ಅಂತ ಇಡೀ ಕರ್ನಾಟಕದಲ್ಲಿ, ಆಮೇಲೆ ತಮಿಳುನಾಡಲ್ಲಿ, ಆಂಧ್ರದಲ್ಲಿ ಫೇಮಸ್ ಆಗಿದೆ.
ನೀವು ಇದನ್ನೇ ಯಾಕೆ ಸಾಕಾಣಿಕೆ ಮಾಡಿದ್ರಿ?
ಮಟನ್ ರೇಷಿಯೋ ಬಂದು ಚೆನ್ನಾಗಿದೆ, ಅಂದರೆ ಟೇಸ್ಟ್ ಇದೆ. ಮಾಂಸ ಬಂದು 25-30 kgವರೆಗೂ ಬರುವಂಥ ಚಾನ್ಸಸ್ ಇದೆ. ಅಂದರೆ ಮಾಂಸ ಜಾಸ್ತಿ ಬರುತ್ತೆ ಇದರಲ್ಲಿ.
ಸೊ ಎಷ್ಟು ಕೆಜಿ ಬರುತ್ತೆ ಸರ್ ಆಗಿದ್ರೆ?
6 to 7 kgs growth ಬರ್ತಾ ಇದೆ. ನಾವು 15 kg ಮರಿ ತಂದರೆ ಅದು 40-42 kg ಆಗುತ್ತೆ. 8,000 8,500ಕ್ಕೆ ತಂದಿದ್ರೆ ಒಂದು 16,000 ರೂಪಾಯಿವರೆಗೂ ಮಾರ್ತೀವಿ.
ಕಂಪ್ಲೀಟ್ ಕಮರ್ಷಿಯಲ್ ಪರ್ಪೋಸ್ ಮಾಡಿರೋದು.
ಹೌದೌದು, 3,000ದಿಂದ 4,000 ಕುರಿವರೆಗೂ ಸಾಕಿ ಮಾರಾಟ ಮಾಡಿರ್ತೀನಿ. Complete commercial purpose.
ಈ ಹೊರಗಡೆ ನಾವು ಬಿಟ್ಟು ಮೇಯಿಸ್ತೀವಲ್ಲ, ಆ ಕುರಿ ಮಾಂಸಕ್ಕೂ ಮತ್ತೆ ಕೂಡಾಕಿ ಮೇಯಿಸ್ತಾ ಇರೋ ಕುರಿಗೂ ತುಂಬಾ ಡಿಫ್ರೆನ್ಸ್ ಇದೆ ಅಂತ, ಇದು ನಿಜಾನ?
ಇದರಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರುತ್ತೆ. ಮ್ಯಾಕ್ಸಿಮಮ್ ನಿಮಗೆ 1ರಿಂದ 1.5 kg ಕೊಬ್ಬು ಮಾತ್ರ ಬರುತ್ತೆ ಇದರಲ್ಲಿ. ಅದರಲ್ಲೆಲ್ಲ ಜಾಸ್ತಿ ಬರುತ್ತೆ, 3 kgವರೆಗೂ ಬರುತ್ತೆ.
ಕುರಿಗೆ ಮುಖ್ಯವಾಗಿ ಏನೆಲ್ಲ ರೋಗಗಳು ಬರ್ತವೆ,
ಲಂಗ್ಸ್ ಇನ್ಫೆಕ್ಷನ್ನು ಒಂದೊಂದು ಟೈಮಲ್ಲಿ ಜ್ವರ ಬರುತ್ತೆ. ಜ್ವರಕ್ಕೆಲ್ಲ ಒಂದು ಪ್ಯಾರಾಸಿಟಮಲ್ಲು ಅಥವಾ ಒಂದು ಇದು ಮಾಡಿಕೊಂಡ್ರೆ ಅದು ಸರಿ ಹೋಗುತ್ತೆ. ಆ ಲಂಗ್ಸ್ ಇನ್ಫೆಕ್ಷನ್ ಬಂದಿರೋ ಅಂಥದ್ದನ್ನು ಸೆಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆಲ್ಲ ವ್ಯಾಕ್ಸಿನೇಷನ್ಸ್ ಇದೆ.
ಎಷ್ಟು ಖರ್ಚು ಬಿದ್ದಿದೆ ಇವಾಗ 2 ವರ್ಷದಿಂದ, ಎಷ್ಟು ಲಾಭ ಬಂದಿದೆ?
ಒಂದು 13 ಲಕ್ಷದಿಂದ 15 ಲಕ್ಷ ರೂಪಾಯಿವರೆಗೂ ಖರ್ಚು ಬರ್ತದೆ. ಅಂದರೆ ಲಾಭ ಅಂತೂ ಇದೆ, ಲಾಭ ಇದೆ, ನಷ್ಟ ಆಗಿಲ್ಲ.
ಲಾಭ ಇದೆ, ನಷ್ಟ ಆಗಿಲ್ಲ.
ಗೊಬ್ಬರ ಪ್ರಾಫಿಟ್, ಗೊಬ್ಬರ ಪ್ರಾಫಿಟ್.
ಗೊಬ್ಬರ ಪ್ರಾಫಿಟ್, ತೋಟ ಮಾಡಿದ್ರೆ.
ತೋಟ ಮಾಡಿದರೆ ತೋಟಕ್ಕೆ ಉಪಯೋಗಿಸ್ಕೋಬೋದು.
ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ Kannada Farmer ಚಾನಲ್ಗೆ ಸ್ವಾಗತ. ಈ ಕುರಿ ಶೆಡ್ ನಿರ್ಮಾಣ ಆಗಿರೋದು ಬರೋಬ್ಬರಿ 12 ಲಕ್ಷ ರೂಪಾಯಿಲಿ. ಅಂತ ವಿಶೇಷತೆ ಏನಿದೆ ಈ ಕುರಿ ಶೆಡ್ ನಲ್ಲಿ? ರೈತ ಕುರಿ ಸಾಕಾಣಿಕೆ ಮಾಡಿದ್ರೆ ಲಾಭ ಇದೆಯಾ? ಹಾಗಿದ್ರೆ ಯಾವ ತಳಿ ಕುರಿ ಸಾಕಾಣಿಕೆ ಮಾಡಬೇಕು? ಹಾಗಿದ್ರೆ ಇವ್ರು ಇಷ್ಟೆಲ್ಲ ಖರ್ಚು ಮಾಡಿದಾರಲ್ಲ, ಎಷ್ಟು ರೂಪಾಯಿ ಲಾಭ ಗಳಿಸ್ತಾ ಇದ್ದಾರೆ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ರೈತರಾದಂತಹ ಇನಾಯತ್ ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ ಈ ವಿಡಿಯೋದಲ್ಲಿ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್ ನಮ್ಮ ರೈತರಿಗೆ.
ಹಾಂ, ನಮಸ್ತೆ. ನಮಸ್ಕಾರ, ನನ್ನ ಹೆಸರು ಇನಾಯತುಲ್ಲಾ ಖಾನ್ ಅಂತೇಳಿ. ನಾವು ಇಲ್ಲಿ ಕೊನಗಾನಹಳ್ಳಿ ವಿಲೇಜಲ್ಲಿ, ಹೊಸೂರು ಹೋಬಳಿ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅಂತೇಳಿ ಕ್ಯೂಪಿಡ್ಸ್ ನ್ಯಾಚುರಲ್ ಫಾರ್ಮ್ ಅಂತ ಇದೆ ನಮ್ಮದು. ಇದರಲ್ಲಿ ನಾವು ಈಗ ಇಂಟಿಗ್ರೇಟೆಡ್ ಫಾರ್ಮಿಂಗನ್ನು ಮಾಡ್ತಾಯಿದ್ದೀವಿ. ಅಂದರೆ ನಮ್ಮಲ್ಲಿ ಕುರಿ, ಕೋಳಿ, ಮೀನು, ಹಸು, ಮೇಕೆ ಇಂಥವನ್ನೆಲ್ಲ ಒಂದು ಒಟ್ಟಿಗೆ ಮಾಡೋವಂಥ ಒಂದು ಪದ್ಧತಿನ ಇಲ್ಲಿ ಅಳವಡಿಸ್ಕೊಂಡು ಮಾಡ್ತಾಯಿದ್ದೀವಿ. ಈಗ ನಾವು ಪ್ರಸ್ತುತ ನಿಂತಿರೋದು ಕುರಿ ಶೆಡ್ಡಲ್ಲಿದ್ದೀವಿ. ಇಲ್ಲಿ ನಮ್ಮಲ್ಲಿ ಈಗ ಒಂದು 200ರಿಂದ 220 ಕುರಿಗಳಿದೆ. ಇದೆಲ್ಲ ಬಂದು ಒಂದು ಎಳಗಾ ಬ್ರೀಡ್ ಆಗಿರುವಂಥ ಒಂದು ಜಾತಿಯ ಕುರಿಗಳಾಗಿದೆ. ಇದನ್ನು ನಾವು ಇಲ್ಲಿ 3 ತಿಂಗಳಿಗೆ ಒಂದು ಸತಿ ಒಂದು ಬ್ಯಾಚು, ಅಂದರೆ ಒಂದು ಸಣ್ಣ ಮರಿನ, ಅಂದರೆ ಒಂದು ಅರೌಂಡ್ 13 to 14 kgs ಇಂದ ಹಿಡಿದು 15 to 18 kgsವರೆಗೂ ಇರುವಂಥ ಒಂದು ಕುರಿ ಮರಿಗಳನ್ನು ತಂದು ಬಾಗಲಕೋಟೆ ಜಿಲ್ಲೆ ಆ ಕಡೆ ಇಂದ ತೊಗೊಂಬಂದು ಇದನ್ನು ನಾವು ಇಲ್ಲಿ ಒಂದು 3 months, ಅಂದರೆ ಮ್ಯಾಕ್ಸಿಮಮ್ ಒಂದು 100 days ಇದನ್ನು ನಾವು ಮೇಂಟೈನ್ ಮಾಡ್ತೀವಿ.
ಯಾವಾಗಿಂದ ಸಾಕ್ತಾ ಇದ್ದೀರಾ ಸರ್ ಇದನ್ನು?
ಇದು ಆಲ್ಮೋಸ್ಟ್ ಇದು ಒಂದು 2 years ನಾವು ಮಾಡ್ತಾಯಿದ್ದೀವಿ. ಈಗ ಅಟ್ ಪ್ರೆಸೆಂಟು ಇದು ಬಂದು ಒಂದು 3 ತಿಂಗಳಾಗಿದೆ, ಅಂದರೆ 90 days complete ಆಗಿದೆ.
ಓಕೆ.
ಇನ್ನೊಂದು 8-10 ಡೇಸಲ್ಲಿ ಇದು ಇದಕ್ಕೆ ಹೋಗ್ಬಿಡುತ್ತೆ, ಅಂದರೆ ಸ್ಲಾಟರ್ಗೆ ಹೋಗ್ಬಿಡುತ್ತೆ.
ಈ ಶೆಡ್ ಎಷ್ಟು ಕೆಪಾಸಿಟಿ ಉಳ್ಳುತ್ತೆ ಸರ್?
ಇದ್ರದ್ದು ಈ ಶೆಡ್ ಬಂದು 34 by 100 ಇದೆ. ಇದರಲ್ಲಿ ನಾವು ಅಟ್ ಪ್ರೆಸೆಂಟು ಒಂದು 450 to 500 ಅನಿಮಲ್ಸ್ನ ಅಂದರೆ ಅಕಾಮಿಡೇಟ್ ಮಾಡ್ಬೋದು, ಅಂದರೆ ಇಲ್ಲಿ ಇಡ್ಬೋದು.
ಓಕೆ.
ಬಟ್ ದೊಡ್ಡದಾಗ್ತಾ ಇದ್ದಂಗೆ ನಾವು ಇನ್ನೊಂದು 10-20 ಕಡಿಮೆ ಮಾಡಬೇಕಾಗ್ತದೆ, ಜಾಗ ಸ್ವಲ್ಪ ಇದ್ರೆ. ಬಟ್ ಮ್ಯಾಕ್ಸಿಮಮ್ 100 ಡೇಸ್ ಇಟ್ಕೊಳ್ಳೋದ್ರಿಂದ ಏನು ಸಮಸ್ಯೆ ಇಲ್ಲ, 500 ಮರಿಗಳನ್ನು ನಾವು ಹ್ಯಾಂಡಲ್ ಮಾಡ್ಬೋದು ಇಲ್ಲಿ.
ಸೊ ಈ ಶೆಡ್ಡು ನಿರ್ಮಾಣ ಮಾಡ್ಕೊಳಕ್ಕೆ ಎಷ್ಟು ಖರ್ಚು ಬೀಳುತ್ತೆ ಸರ್?
ಸರ್, ಇದು ಈಗ ಅಟ್ ಪ್ರೆಸೆಂಟ್ ಈ ಶೆಡ್ ನಿರ್ಮಾಣ ಮಾಡ್ಕೊಳ್ಳೋಕ್ಕೆ ನಿಮ್ಗೊಂದು 13 ಲಕ್ಷದಿಂದ 15 ಲಕ್ಷ ರೂಪಾಯಿವರೆಗೂ ಖರ್ಚು ಬರ್ತದೆ. ಯಾಕಂದರೆ ಇದರಲ್ಲಿ ನಾವೆಲ್ಲ ಕೆಲವೆಲ್ಲ ಈ ನ್ಯಾಚುರಲ್ ಮೆಟೀರಿಯಲ್ ಯೂಸ್ ಮಾಡಿರೋದ್ರಿಂದ, ವುಡ್ಡು ಆಮೇಲೆ ಇಂಥದ್ದೆಲ್ಲ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಆಗಿದೆ. ನಾರ್ಮಲ್ ಆಗಿ ಒಂದು 12-13 ಲಕ್ಷಕ್ಕೆಲ್ಲ ಮಾಡ್ಕೋಬೋದು.
ಓಕೆ. ಸೊ ಇವಾಗ ಸದ್ಯಕ್ಕೆ ಎಷ್ಟು ಕುರಿಗಳಿದಾವೆ?
ಈಗ ಅಟ್ ಪ್ರೆಸೆಂಟ್ 220 ಇದೆ, 220 ಇದೆ.
ಸೊ ಈ ಶೆಡ್ಡಿನ ಸ್ಪೆಷಾಲಿಟಿ ಏನಿದೆ ಸರ್?
ಈ ಶೆಡ್ ಸ್ಪೆಷಾಲಿಟಿ ಏನು ಅಂತಂದರೆ, ಈಗ ಇದು ನಾವು ಒಂದು 4.5 ಅಡಿ ಹೈಟಲ್ಲಿ ಇಟ್ಟಿದ್ದೀವಿ. ಈ ಕುರಿಗಳನ್ನು ನಾವು 4.5 ಹೈಟಲ್ಲಿ ಇಟ್ಟಿರೋದು ಉದ್ದೇಶ ಏನು ಅಂತಂದರೆ, ಇದು ಇಕ್ಕೆ ಏನು ಬೀಳುತ್ತೆ ಅದು ಕೆಳಗಡೆ ಬೀಳುತ್ತೆ. ಪ್ಲಸ್ ಅದ್ರ ಜೊತೆಗೆ ಇದಕ್ಕೆ ಫೀಡ್ ಮಾಡೋ ಅಂಥ ಒಂದು ಆಹಾರನ, ಯಾಕೆ ಈಗ 400 ಕುರಿಗೆ ನಮಗೆ ಮಿನಿಮಮ್ ಡೈಲಿ ಇನ್ನು 2.5 kgವರೆಗೂ ನಾವು ಆಹಾರನ ಕೊಡಬೇಕಾಗ್ತದೆ. ಅಂದರೆ 400 ಇಂಟು 2.5 kg ಅಂದರೆ ಎಷ್ಟಾಯಿತು? ಆಲ್ಮೋಸ್ಟ್ 800 kgsವರೆಗೂ ಬೇಕಾಗುತ್ತೆ.
ಹೌದು.
ಒಂದು 800ರಿಂದ 1000 kg ಮೇವನ್ನು ನಾವು ಅವುಗಳಿಗೆ ತಲುಪಿಸ್ಬೇಕಾಗ್ತದೆ. ಅದು ನಾವು ಬೇರೆ ಶೆಡ್ಗಳಲ್ಲಿ ನೋಡಿದಾಗ ಹೈಟಲ್ಲಿರೋದ್ರಿಂದ ಅಷ್ಟು ಆಹಾರನ ಮೇಲೆ ತೊಗೊಂಡೋಗಿ ಕೊಡೋದು ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ ಆಗುತ್ತೆ.
ಅಂದರೆ ಲೇಬರ್ಗೆ ಎಲ್ಲ ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತದೆ. ಅದಕ್ಕೇನು ನಾವೇನು ಮಾಡಿದ್ದೀವಿ, ಭೂಮಿಯಿಂದನೇ ಅಂದರೆ ಭೂಮಿ ಮೇಲೇ ತೊಗೊಂಡು ಹಾಗೆ ಹಾಕೋ ಥರ ಒಂದು ಸಿಸ್ಟಮ್ನ ಇಲ್ಲಿ ಮಾಡಿದ್ದೀವಿ. ಇದರಿಂದ ಲೇಬರ್ಗೆ ಈಸಿ ಆಗುತ್ತೆ. ಆಮೇಲೆ ಲೇಬರ್ ಇನ್ವಾಲ್ವ್ಮೆಂಟು ಕಡಿಮೆ ಆಗುತ್ತೆ. ಅಂದರೆ 4 ಜನ ಮಾಡೋ ಕೆಲಸ ಒಬ್ಬರಲ್ಲಿ ಮಾಡಿಸ್ಕೋಬೋದು ಅನ್ನೋದು ಇಲ್ಲಿ ನಿಮಗೆ ಈ ಶೆಡ್ಡಲ್ಲಿ ನೋಡಬೇಕಾಗುತ್ತೆ.
ಸೊ ಈ ಗೊಬ್ಬರನೆಲ್ಲ ಯಾವಾಗ ತೆಗಿತೀರಾ ಸರ್? ಎಷ್ಟು ದಿನದ ನಂತರ ತೆಗಿತೀರಾ?
ಈ ಗೊಬ್ಬರ ಎಲ್ಲ ನಾರ್ಮಲ್ಲಾಗಿ ನಾವೇನು ಮಾಡ್ತೀವಿ, ತಿಂಗಳಿಗೆ ಒಂದು ಸತಿ ಇದನ್ನು ತೆಗೆದುಬಿಡ್ತೀವಿ. ಅಂದರೆ ಜಾಸ್ತಿ ಆದಾಗೆಲ್ಲ ಏನಾಗುತ್ತೆ, ಸುಮ್ಮನೆ ಗ್ಯಾಸಸ್ ಪ್ರೊಡ್ಯೂಸ್ ಆಗೋದು, ಆಮೇಲೆ ನೊಣ ಬರೋದು, ಈ ಥರದ್ದೆಲ್ಲ ಆಗುತ್ತೆ.
ಹೌದು.
ಈ ಮಳೆಗಾಲದಲ್ಲಿ ಈ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಸ್ವಲ್ಪ ನೊಣನೂ ಜಾಸ್ತಿ ಬರುತ್ತೆ.
ಹೌದೌದು.
ಹಾಗಾಗಿ ಇದನ್ನು ನಾವು ಒಂದು ತಿಂಗಳ ಒಳಗಡೆ ಕ್ಲೀನ್ ಮಾಡಿ, ಅಂದರೆ ತೆಗೆದ್ಬಿಟ್ಟು ಎಲ್ಲ ಮೂಟೆಗೆ ತುಂಬಿಡ್ತೀವಿ. ಮೂಟೆಗೆ ತುಂಬಿಟ್ಟು ಆಮೇಲೆ ಅದಕ್ಕೆ ಬೇರೆ ಪ್ರಾಸೆಸ್ ಇದೆ, ಅದನ್ನು ಪ್ರಾಸೆಸ್ ಮಾಡಿ ಸೇಲ್ ಮಾಡ್ತೀವಿ.
ಸೊ ನೀವು ಇನಿಷಿಯಲ್ ಡೇಸ್ ಅಲ್ಲಿ ನೀವು 3 ತಿಂಗಳು ಮರಿ ತಗೊಂಡ್ಬರ್ತೀರಲ್ಲ, ಒಂದು ಮರಿಗೆ ಎಷ್ಟು ರೂಪಾಯಿ ಬೀಳುತ್ತೆ ಸರ್?
ಅದು ನಮಗೆ ಈಗೇನಾಗುತ್ತೆ ಅಂದರೆ ಒಂದು 15 kgಯಿಂದ 16 kg ಮರಿ ಆದರೆ 8,000ರಿಂದ 8,500 ರೂಪಾಯಿ ಬೀಳುತ್ತೆ. ಇನ್ನು ಅದಕ್ಕಿಂತ 18ರಿಂದ 20 kgವರೆಗೂ ಬಂದರೆ ನಿಮಗೆ ಒಂದು 9,500 10,000 ಒಳಗಡೆ ಸಿಗುತ್ತೆ.
ಸೊ ನೀವೇ ಅಲ್ಲಿಂದನೇ ತಗೊಂಬಂದ ಇಲ್ಲಿ ಸಾಕಾಣಿಕೆ ಮಾಡ್ತೀರಾ?
ಹೌದು ಹೌದು, ಅಲ್ಲಿಂದನೇ ತೊಗೊಂಬರ್ತೀವಿ.
ಸೊ ಇನಿಷಿಯಲ್ ಡೇಸ್ ಅಲ್ಲಿ ಯಾವೆಲ್ಲ ಆಹಾರಗಳನ್ನ ಮರಿಗಳಿಗೆ ಕೊಡ್ಬೇಕು?
ಹ್ಞೂ. ಇಲ್ಲ, ನಾವು ಸ್ಟಾರ್ಟಿಂಗಿಂದನೂ ಇಲ್ಲಿ ನಾವು ಏನು ಇಲ್ಲಿ ನಮ್ಮ ಆಹಾರ ಪದ್ಧತಿ ಬೇರೆ ಥರ ಇದೆ. ಏನು ಮಾಡ್ತೀವಿ ನಾವು, ಒಂದು ಫರ್ಟೈಲ್ ಗ್ರೀನ್ ಕಂಪನಿ ಅಂತ ಒಂದು ಕಂಪನಿ ಇದೆ, ಅದರಿಂದ ಅವರು ಒಂದು TMR ಅನ್ನೋ ಒಂದು ಫುಡ್ಡನ್ನು ಯೂಸ್ ತಯಾರಿಸ್ತಾರೆ.
ಓಕೆ.
ಸೊ ಅವ್ರ ಕಡೆಯಿಂದ ನಾವು ಇದನ್ನು ತಗೊಳ್ತೀವಿ. ಅಂದರೆ ಇದು ನಮಗೆ ಪ್ಯಾಕೆಟಲ್ಲಿ ಬರುತ್ತೆ, ಜಸ್ಟ್ ಲೈಕ್ ಪೆಡಿಗ್ರಿ. ಅದನ್ನು ನಾವು ಸ್ಟಾರ್ಟಿಂಗಿಂದನೇ ಇದನ್ನೇ ಕೊಡ್ತೀವಿ.
ಅಂದರೆ ಏನಾಗುತ್ತೆ ನಮಗೆ ಇವಾಗ ಬೇರೆ ಕಡೆಯಿಂದ ಈ ರಾಗಿ ಹುಲ್ಲು, ಕಡಲೆಬಳ್ಳಿ, ಆಮೇಲೆ ಇವೆಲ್ಲ ನಾವು ತರೋದು, ಅದನ್ನು ಸ್ಟಾಕ್ ಮಾಡ್ಕೊಳ್ಳೋದು, ಅದನ್ನೆಲ್ಲ ನಾವು ಮತ್ತೆ ಪ್ರೊಕ್ಯೂರ್ ಮಾಡೋದು, ಸ್ಟಾಕ್ ಮಾಡೋದು, ಮತ್ತು ಫೀಡ್ ಮಾಡೋದು, ಇವೆಲ್ಲ ಲೇಬರ್ ಇನಿಷಿಯೇಟಿವ್.
ಹ್ಮ್ ಹ್ಮ್
ಅಂದರೆ ಲೇಬರ್ ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ ಇಟ್ಕೊಳ್ಳೋದಕ್ಕೆ ಜಾಗ ಬೇಕು, ಮಳೆಗೆ ನೆನಿಬಾರ್ದು, ಇವೆಲ್ಲ ನಾವು ಕಾಪಾಡೋದು ತುಂಬ ಕಷ್ಟ ಆಗ್ತದೆ.
ಹೌದು, ಇದು Ready to eat.
Ready to eat ಇದು ಇಟ್ಕೊಳ್ಳೋದು ಬರೀ ಒಂದು 10 by 10 ರೂಮಲ್ಲಿ ಇಟ್ಕೋಬೋದು.
ಹ್ಮ್
ಡೈಲಿ ಹಾಕೋದು ಈಸಿ, ಲೇಬರ್ಗೂ ಕೆಲಸ ಕಡಿಮೆ ಇರುತ್ತೆ, ಅದ್ರ ಜೊತೆಗೆ ನಮಗೂ ಆರಾಮ್ ಅನಿಸುತ್ತೆ.
ಫುಡ್ ಕ್ವಾಲಿಟಿ ಚೆನ್ನಾಗಿದೆ ಸರ್.
ಫುಡ್ ಕ್ವಾಲಿಟಿ ಚೆನ್ನಾಗಿದೆ, ಮರಿ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಫುಡ್ಡು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಹ್ಮ್
ಆಮೇಲೆ ಹಾಕೋಕ್ಕೂ ಈಸಿ, ಮೇಂಟೈನ್ ಮಾಡೋಕ್ಕೂ ಈಸಿ. ನಾವು ಮತ್ತು ಜೋಳ ತೊಗೊಂಬ, ಹಿಂಡಿ ತೊಗೊಂಬ, ಅದನ್ನೆಲ್ಲ ಮತ್ತು ಡೈಜೆಷನ್ನು ಅದು ಇದು ಎಲ್ಲ ಇಶ್ಯೂಸ್ ಇರುತ್ತೆ.
ಹ್ಮ್
ಅದಕ್ಕೆಲ್ಲ ಮತ್ತು ಡೈಜೆಸ್ಟಿವ್ ಎಂಜೈಮ್ ಹಾಕು, ಆಮೇಲೆ ಅದು ಲಿವರ್ ಟಾನಿಕ್ ಹಾಕು, ಅದು ಇದು ಹಾಕು ಅಂಥದ್ದೆಲ್ಲ ಇರ್ತದೆ.
ಹೌದು.
ಈ ಇದರಲ್ಲಿ ಆ ಸಮಸ್ಯೆಗಳಿಲ್ಲ. ಡೈರೆಕ್ಟ್ ಒಂದು ಸತಿ ಒಂದು ಮೇವು ಹಾಕ್ಬಿಟ್ರೆ ಸಾಯಂಕಾಲ ತನಕ ತಿನ್ಕೋತವೆ.
ಹ್ಮ್
ಇಲ್ಲ ನಮಗೆ ಆಸಕ್ತಿ ಇದ್ದರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತೂ ಹಾಕ್ಬೋದು. ಇಲ್ಲ ಒಂದೇ ಸತಿ ಹಾಕಿ ಕೈ ಬಿಡ್ಬೋದು.
ಒಂದು ಕುರಿಗೆ ಒಂದು ದಿನಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀವು ಫುಡ್ ಕೊಡ್ತೀರಾ?
ನಾರ್ಮಲ್ಲಾಗಿ ಸಣ್ಣ ಮರಿಯಿಂದ, ಅಂದರೆ ನಾನು ಹೇಳಿದ್ನಲ್ಲ, ಈಗ 15 kg ಮರಿಯಿಂದ 40 kg ಮರಿ ಬರೋವರೆಗೂ ಆವ್ರೇಜಾಗಿ ಮರಿ ಬಂದು 1ರಿಂದ 1.5 kgಯಿಂದ 2 kgವರೆಗೂ ಕನ್ಸ್ಯೂಮ್ ಮಾಡುತ್ತೆ ಆವ್ರೇಜು.
ಹ್ಮ್
ಅಂದರೆ ಸ್ಟಾರ್ಟಿಂಗಲ್ಲಿ 700 ಗ್ರಾಮ್ ಇರ್ಬೋದು, 800 ಗ್ರಾಮ್ ಇರ್ಬೋದು, ಆಮೇಲೆ ಬರ್ತಾ ಬರ್ತಾ 1 kg ಇರ್ಬೋದು, ಆಮೇಲೆ 2 kg maximum ತುಂಬ ದೊಡ್ಡದು 40 kg 50 kgವರೆಗೂ ಹೋದಾಗ ಒಂದು 2.5 kgವರೆಗೂ ತಿನ್ನುತ್ತೆ ಅಂತ ಅಷ್ಟೆ.
ಇವಾಗ 3 ತಿಂಗಳು ಮರಿನ ನೀವು ಒಂದ್ 8,000 ರಿಂದ 10,000 ರೂಪಾಯಿ ಒಳಗಡೆ ತಗೊಂಡ್ಬಂದಿರ್ತೀರಾ.
ಹಾಂ,
ಸೊ ನೀವು ಎಷ್ಟು ದಿನದವರೆಗೂ ನೀವು ಸಾಕಾಣಿಕೆ ಮಾಡ್ತೀರಾ ನಿಮ್ಮ ಶೆಡ್ ಅಲ್ಲಿ?
ನಮ್ಮ ಶೆಡ್ಡಲ್ಲಿ 100 Days program ಇದು.
100 days. ಹ್ಮ್
100 ದಿನಕ್ಕೆ ನಾವು ಅದನ್ನು ಖಾಲಿ ಮಾಡ್ತೀವಿ.
ಸೊ ಎಷ್ಟು ಕೆಜಿ ಬರುತ್ತೆ ಸರ್ ಹಾಗಿದ್ರೆ?
ಈಗ ನಮಗೆ ಏನಾಗುತ್ತೆ, ತಿಂಗಳಿಗೆ ನನ್ನ ಶೆಡ್ಡಲ್ಲಿ ಈಗ ಅಟ್ ಪ್ರೆಸೆಂಟ್ 6ರಿಂದ 7 kg growth ಇದೆ.
ಹ್ಮ್
6 to 7 kgs growth ಬರ್ತಾ ಇದೆ.
ಹ್ಮ್
ಅಂದರೆ ಈಗ ನಾವು 15 kg ಮರಿ ತಂದರೆ ಅದು 40-42 kg ಆಗುತ್ತೆ 100 ದಿನ.
ಓಕೆ, ಇವಾಗ ನೀವು ಈ ರೆಡಿ ಇರೋದು 40-45 ಕೆಜಿ ಇರೋ ಮರಿಗಳನ್ನ ಎಷ್ಟಕ್ಕೆ ಮಾರಾಟ ಮಾಡ್ತಾ ಇದ್ದೀರಾ ಹೊರಗಡೆ?
ಹಾಂ ಸರ್, ಈಗ ಅದು ಮಾರ್ಕೆಟ್ ಪ್ರೈಸ್ ಏನಿರುತ್ತೆ ಆ ಟೈಮಲ್ಲಿ ನೋಡಿಕೊಂಡು
ಒಂದು ಅಂದಾಜಲ್ಲಿ.
ಅಂದಾಜು ಅಂತಂದರೆ ನಾವು 8,000 8,500ಕ್ಕೆ ತಂದಿದ್ರೆ ಒಂದು 16,000 ರೂಪಾಯಿವರೆಗೂ ಮಾರ್ತೀವಿ.
ಹ್ಮ್ ಸೊ ನಿಮಗೆ ಲಾಭ ಬರುತ್ತಾ ಸರ್? ಲಾಭ ಇದೆ ಈ ಕುರಿ ಸಾಕಾಣಿಕೆಯಲ್ಲಿ, ಲಾಭ ಇದೆಯಾ?
ಬರುತ್ತೆ ಬರುತ್ತೆ ಬರುತ್ತೆ, ಲಾಭ ಇದೆ, ಲಾಭ ಇಲ್ಲ ಅಂತಲ್ಲ.
ಹ್ಮ್
ಬಟ್ ಅದು ಅಂದರೆ ಮಾರ್ಟಲಿಟಿ ಇರಬಾರ್ದು. ಅಂದರೆ ಮಾರ್ಟಲಿಟಿ ಅಂದರೆ ಏನಾರೋ ರೋಗ ಬರೋದು ಅಥವಾ ಏನಾರೋ ಸಾವಾಗೋದು ಈ ಥರ ಏನೋ ಇಲ್ಲ ಅಂತಂದರೆ ನಮಗೆ ಲಾಭ ಆಗುತ್ತೆ.
ಹ್ಮ್
ಅದೇನೋ ಆ ಥರ ಏನಾರೋ ಇಶ್ಯೂಸ್ ಬಂತು ಅಂತಂದರೆ ನಮಗೆ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ.
ಸೊ ಇವಾಗ ಕುರಿಗೆ ಮುಖ್ಯವಾಗಿ ಏನೆಲ್ಲ ರೋಗಗಳು ಬರ್ತವೆ?
ಸರ್, ನಾವು ಇಲ್ಲಿ ನೋಡಿದಾಗ ಕೆಲವೊಂದರಲ್ಲಿ ಜ್ವರ ಬರೋದು, ಸಾಮಾನ್ಯವಾಗಿ ಕೆಲವು ಟೈಮಲ್ಲಿ ಜ್ವರ ಬರುತ್ತೆ. ಆಮೇಲೆ ಕೆಲವೊಂದು ಟೈಮಲ್ಲಿ ಇವಕ್ಕೆ ಈ ಲಂಗ್ಸ್ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ.
ಹ್ಮ್
ಇಲ್ಲಿ ನಾನು ನೋಡಿರೋ ನಮ್ಮ ಶೆಡ್ಗಳಲ್ಲಿ ನೋಡಿರೋದ್ರಲ್ಲಿ ಲಂಗ್ಸ್ ಇನ್ಫೆಕ್ಷನ್ನು ಒಂದೊಂದು ಟೈಮಲ್ಲಿ ಜ್ವರ ಬರುತ್ತೆ. ಜ್ವರಕ್ಕೆಲ್ಲ ಒಂದು ಪ್ಯಾರಾಸಿಟಮಲ್ಲು ಅಥವಾ ಒಂದು ಇದು ಮಾಡಿಕೊಂಡ್ರೆ ಅದು ಸರಿ ಹೋಗುತ್ತೆ. ಆ ಲಂಗ್ಸ್ ಇನ್ಫೆಕ್ಷನ್ ಬಂದಿರೋ ಅಂಥದ್ದನ್ನು ಸೆಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆಲ್ಲ ವ್ಯಾಕ್ಸಿನೇಷನ್ಸ್ ಇದೆ, ಲೈಕ್ PPR, ET, ಇದಕ್ಕೆ ಇವೆಲ್ಲ HS, ಇದಕ್ಕೆಲ್ಲ ವ್ಯಾಕ್ಸಿನೇಷನ್ಸ್ ಇದೆ.
ಹ್ಮ್
ಅವುಗಳನ್ನ ಅಳವಡಿಸ್ಕೊಂಡ್ರೆ ಅದನ್ನು ನಿಯಂತ್ರಣ ಮಾಡ್ಬೋದು, ಅಂದರೆ ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಸೊ ಇಲ್ಲಿ ನೀವು ಇಲ್ಲಿ ಏನೋ ಫೈಬರ್ ಹಾಕೊಂಡಿದ್ದೀರಾ ಇಲ್ಲಿ ಮೇಲ್ಗಡೆ ಕುರಿ ನಿಂತ್ಕೊಳಕ್ಕೆ.
ಓಕೆ, ಹಾಂ ಹಾಂ ಹಾಂ
ಸೊ ಇದರಿಂದ ಕುರಿಗಳ ಕಾಲ್ಗಳು ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ? ಲೈಕ್ ನಾವು ಮುಂಚೆ ಎಲ್ಲ ಯಾವ ತರ ಸಾಕಾಣಿಕೆ ಮಾಡ್ತಾ ಇದ್ದೋ, ನೆಲದಲ್ಲಿ ಬಿಟ್ಬಿಟ್ಟು ಸಾಕಾಣಿಕೆ ಮಾಡ್ತಾ ಇದ್ದೋ, ಮತ್ತೆ ತಗೊಂಬಂದ್ಬಿಟ್ಟು ನೆಲದೊಳಗೆ ಕೂಡಾಕ್ತಾ ಇದ್ದೋ.
ಹೌದು.
ಬಟ್ ಅಷ್ಟು ಸ್ಟ್ರೆಂತ್ ಇದ್ರಲ್ಲಿ ಸಿಗ್ತಾ ಇದೆಯಾ?
ಅಲ್ಲ, ಅದಕ್ಕೂ ಇದಕ್ಕೂ ಏನಂತ ಡಿಫ್ರೆನ್ಸ್ ಕಾಣಲ್ಲ.
ಹ್ಮ್
ಬಟ್ ಇದರಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಈ ಹಾಕೋ ಪಿಕ್ಕೆ ಮತ್ತು ಗಂಜಲ ಕೆಳಗಡೆ ಬಂದ್ಬಿಡುತ್ತೆ.
ಹ್ಮ್
ಹಾಗಾಗಿ ಕುರಿ ಅದ್ರ ಮೇಲೆ ಗಂಜಲದ ಮೇಲೆ ಆಗಲಿ ಇಕ್ಕೆ ಮೇಲೆ ಆಗಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ನಾವು ಒಂದೇ ಕಡೆ ಇದನ್ನು ಕೂಡಾಕಿರೋದ್ರಿಂದ ಅದ್ರ ಮೇಲೇ ಕೂತ್ಕೊಳ್ಳೋದು ಸಮಸ್ಯೆ ಆಗುತ್ತೆ. ಅಂದರೆ ಭೂಮಿ ಮೇಲೆ ನಾವು ಮಾಡ್ತಾ ಇದ್ದಿದ್ದು ಏನಿತ್ತು ಅಂತಂದರೆ, ನಾವು ರಾತ್ರಿ ಹೊತ್ತು ಹೊಡಿತಿದ್ವಿ, ಬೆಳಗ್ಗೆ ಹೊತ್ತು ಆಚೆ ಹೊಡಿತಾ ಇದ್ವಿ.
ಹೌದು
ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಡ್ರೈ ಆಗೋಕ್ಕೆ ಅವಕಾಶ ಇತ್ತು.
ಹೌದು,
ಇಲ್ಲಿ ನಾವು 24 ಗಂಟೆ ಇಲ್ಲೇ ಇರೋದ್ರಿಂದ ಇವು ನಾವು ಭೂಮಿ ಮೇಲೆ ಬಿಟ್ಟರೆ ಏನಾಗುತ್ತೆ, ಆ ಒಂದು ಸಮಸ್ಯೆನ ಪರಿಹಾರ ಮಾಡೋಕ್ಕಾಗಲ್ಲ.
ಗಲೀಜಾಗುತ್ತೆ.
ಸಿಕ್ಕಾಪಟ್ಟೆ ಗಲೀಜಾಗುತ್ತೆ, ಸಿಕ್ಕಾಪಟ್ಟೆ ಕೊಚ್ಚೆ ಆಗಿಬಿಡುತ್ತೆ, ಅದು ಕಷ್ಟ ಅನಿಸುತ್ತೆ. ಈ ಇದರಲ್ಲಿ ಏನಾಗುತ್ತೆ, ಇಕ್ಕೇನು ಗಂಜಲ ಕೆಳಗಡೆ ಬಂದ್ಬಿಡೋದ್ರಿಂದ ನಮಗೆ ಕುರಿಗಳಿಗೆ ಅಷ್ಟೊಂದು ಅದು ಎಫೆಕ್ಟ್ ಆಗಲ್ಲ. ಬಟ್ ಒಂದು ಮಾತು, ಕಾಲು ಸೊಟ್ಟೆ ಬರುತ್ತೆ ಅನ್ನೋದನ್ನು ಅದು ನಾವು ತಟ್ಟಮಟ್ಟಿಗೆ ನಿಜ ಅಂತ ಅನಿಸುತ್ತೆ.
ಹ್ಮ್
ಅಂದರೆ ಬೇರೆ ಟೈಮಲ್ಲೂ ಬರುತ್ತದು. ಅದು ಕಾಲು ಸೊಟ್ಟೆ ಬರೋದಕ್ಕೆ ನಾನಾ ಕಾರಣಗಳಿದೆ, ಲೈಕ್ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಈ ಥರದ್ದೆಲ್ಲ ಇರುತ್ತೆ. ಬಟ್ ಇದರಲ್ಲೂ ನಮಗೆ ಕಾಲು ಸೊಟ್ಟೆ ಬಂದಿರೋದು ಕಾಣುತ್ತೆ. ನಮ್ಮಲ್ಲೇ ಒಂದಷ್ಟು ಸೊಟ್ಟೆ ಬಂದಿರೋದನ್ನು ನಾವು ಸಪ್ರೇಟ್ ಮಾಡಿ ಇಟ್ಟಿರೋದನ್ನು ನಿಮಗೆ ಮುಂದೆ ಇದರಲ್ಲಿ ತೋರಿಸ್ತೇನೆ.
ಯಾಕದು ಸೊಟ್ಟ ಬಂದಿದೆ ಸರ್? ಇದ್ರ ಪ್ರಾಬ್ಲಮ್ ಅಥವಾ ಕ್ಯಾಲ್ಸಿಯಂ ಡಿಸೀಸ್?
ಕ್ಯಾಲ್ಸಿಯಮಿಂದ ಅಂತ ನಾನು ಅನ್ಕೋತೀನಿ, ಇದರಿಂದ ಅಂತ ಅನ್ಸಲ್ಲ. ಇದರಲ್ಲಿ ನಾವು ಅದು 3 ತಿಂಗಳು ಮಾತ್ರ ಇರುತ್ತಲ್ಲ ಇಲ್ಲಿ, ಅದರಿಂದ ಏನಂತ ಎಫೆಕ್ಟ್ ಆಗಲ್ಲ.
ಹ್ಮ್ ಓಕೆ.
ಆಲ್ಮೋಸ್ಟ್ 3 ತಿಂಗಳು 4 ತಿಂಗಳು ಮರಿ ಇದ್ದಾಗಲೇ ಅದು ಇದಾಗ್ಬಿಟ್ಟಿರುತ್ತೆ, ಅಂದರೆ ಡೆವಲಪ್ ಆಗಿಬಿಟ್ಟಿರುತ್ತೆ. ಆಮೇಲೆ 3 ತಿಂಗಳು ಮಾತ್ರ ಇರೋದ್ರಿಂದ ಆ ಥರ ಇಲ್ಲ. ಅದಕ್ಕೆ ಈ ಫುಡ್ಡು ಚೈನು ಅದರಿಂದ ಕ್ಯಾಲ್ಸಿಯಂ ಡಿಫಿಷಿಯನ್ಸಿಯಿಂದ ಆ ಥರ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಬರೀ ಟಗರು ಮಾತ್ರ ಸಾಕಿದ್ರೆ ಅಥವಾ ಹೆಣ್ ಕುರಿನೂ ಸಾಕಾಣಿಕೆ ಮಾಡಿದ್ದೀರಾ ಸರ್?
ಅಲ್ಲ, ಈಗ ಸದ್ಯಕ್ಕೆ ಎಲ್ಲ ಟಗರುಗಳೇ ಇದೆ.
ಹ್ಮ್
ಹೆಣ್ಕುರಿಗಳು ಬಂಡೂರಲ್ಲಿ ಮಾಡಿದ್ವಿ, ಅದು ಎಲ್ಲ ಮತ್ತೆ ಇದಾಗಿದೆ. ಈಗ ಮತ್ತೆ ಈಗ ಮಾಡಬೇಕು ಅಂತ ಇದ್ದೀವಿ, ಹೆಣ್ಕುರಿ ಮಾಡಬೇಕು ಅಂತ.
ನೀವು ಇದು ಕಂಪ್ಲೀಟ್ ಕಮರ್ಷಿಯಲ್ ಪರ್ಪೋಸ ಮಾಡಿರೋದು?
ಹೌದೌದು, ಕಂಪ್ಲೀಟ್ ಕಮರ್ಷಿಯಲ್ ಪರ್ಪಸ್.
ಸೊ ಇದುವರೆಗೂ ಎಷ್ಟು ಕುರಿಗಳನ್ನ ಸಾಕಾಣಿಕೆ ಮಾಡಿ ಎಷ್ಟು ಕುರಿಗಳನ್ನ ಮಾರಾಟ ಮಾಡಿದ್ದೀರಾ?
ಈಗ 2 ವರ್ಷದಿಂದ ಹತ್ರ ಹತ್ರ ನಾನು ಒಂದು 3,000ದಿಂದ 4,000 ಕುರಿವರೆಗೂ ಸಾಕಿ ಮಾರಾಟ ಮಾಡಿರ್ತೀನಿ.
ಸೊ ಎಷ್ಟು ಖರ್ಚು ಬಿದ್ದಿದೆ ಇವಾಗ 2 ವರ್ಷದಿಂದ, ಎಷ್ಟು ಲಾಭ ಬಂದಿದೆ?
ಅದನ್ನು ನಾನು ಪೇಪರಲ್ಲಿ <laughs> ಹೇಳೋ ಥರ ಹೇಳಕ್ಕೆ ಬರಲ್ಲ. ಅಂದರೆ ಲಾಭ ಅಂತೂ ಇದೆ, ಲಾಭ ಇದೆ, ನಷ್ಟ ಆಗಿಲ್ಲ.
ಲಾಭ ಇದೆ, ನಷ್ಟ ಆಗಿಲ್ಲ. ಸೊ ಏನಾದ್ರೂ ಕುರಿಗಳು ತಗೊಂಬಂದಾಗ ಏನಾದ್ರೂ ಸತ್ತೋಗಿರೋದು ಚಾನ್ಸಸ್ ಏನಾದ್ರೂ ಇದೆಯಾ?
ಇದೆ ಇದೆ ಇದೆ. ಒಂದು ಎರಡು ಸ್ಟಾರ್ಟಿಂಗಲ್ಲಿ ಬರ್ತಾವಲ್ಲ, ಬಂದು ಒಂದು ತಿಂಗಳವರೆಗೂ ಅವು ಇಲ್ಲಿ ನಮಗೆ ಅಡ್ಜಸ್ಟ್ ಆಗಿ, ಅಥವಾ ಏನಾರ ರೋಗ ಬಂದು, ಅಥವಾ ರೋಗ ಅಂತಂದರೆ ಅದೇ ಲಂಗ್ಸ್ ಇನ್ಫೆಕ್ಷನ್ನು, ಆಮೇಲೆ ಈ ಥರ ಜ್ವರ ಗಿರ ಬಂದು ಅವು ಆಹಾರ ತಿಂದಿರ, ಈ ಥರ ಏನಾರ ಆದಾಗ ಅವು ಸಾವನ್ನಪ್ಪಿರೋದು ಇದೆ.
ಹ್ಮ್ ಹ್ಮ್ ಸರ್, ಈ ಅಮ್ಮಿನಗಡ ಟಗರುಗೂ ಮತ್ತೆ ಬೇರೆ ಕುರಿಗಳಿಗೂ ಏನ್ ಡಿಫ್ರೆನ್ಸು? ನೀವು ಇದನ್ನೇ ಯಾಕೆ ಸಾಕಾಣಿಕೆ ಮಾಡಿದ್ರಿ?
ಹಾಂ, ಇದು ಏನಾಗಿದೆ ಈಗ ನಮ್ಮ ಕರ್ನಾಟಕದಲ್ಲಿ ಹತ್ರ ಹತ್ರ ಒಂದು 3-4 ತಳಿಗಳಿದೆ.
ಹ್ಮ್
ಅಂದರೆ ಕೆಂಗೂರಿ ಇದೆ, ಎಳಗ ಇದೆ, ಆಮೇಲೆ ನಾಟಿ ಇದೆ, ಬಂಡೂರು ಇದೆ.
ಹ್ಮ್ ಹ್ಮ್
ಇದೆಲ್ಲ ಆ ಪ್ರಾಂತ್ಯಕ್ಕೆ ಸೂಟಬಲ್ ಆಗಿ ಡೆವಲಪ್ ಆಗಿರುವಂಥದ್ದು. ಇದು ಬಂದು ಸ್ವಲ್ಪ ಡ್ರೈ, ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಆ ಕಡೆ ಇರ್ತಕ್ಕಂಥ ಕುರಿ ಇದು. ಇದು ಏನಿದೆ ಅಂದರೆ ಸ್ವಲ್ಪ ಹಾರ್ಡಿ, ಅಂದರೆ ಗಟ್ಟಿಯಾಗಿರುತ್ತೆ.
ಹ್ಮ್
ಆಮೇಲೆ ಇದು ರೇಷಿಯೋ ಬಂದು ಮಟನ್ ರೇಷಿಯೋ ಬಂದು ಚೆನ್ನಾಗಿದೆ, ಅಂದರೆ ಟೇಸ್ಟ್ ಇದೆ.
ಹ್ಮ್ ಓಕೆ.
ಆಮೇಲೆ ನಾವು ಈಗ ಫಾರ್ ಎಕ್ಸಾಂಪಲ್ 40 kg ಕುರಿ ನಾವು ಕಟ್ ಮಾಡಿದ್ರೆ 20 kg ಮಾಂಸ ಬರುತ್ತೆ ಬೇರೆ ಕುರಿಗಳಲ್ಲಿ.
ಹ್ಮ್
ಇದರಲ್ಲಿ ಮಾಂಸ ಬಂದು 25-30 kgವರೆಗೂ ಬರುವಂಥ ಚಾನ್ಸಸ್ ಇದೆ. ಅಂದರೆ ಮಾಂಸ ಜಾಸ್ತಿ ಬರುತ್ತೆ ಇದರಲ್ಲಿ, ಅಂದರೆ ವೇಸ್ಟೇಜ್ ಕಡಿಮೆ ಬರುತ್ತೆ.
ಓಕೆ.
ಹಾಗಾಗಿ ನಮ್ಮ ಹತ್ರ ತೊಗೊಂಡೋದವ್ರಿಗೆ ನಾವು ಕೊಡೋ ರೇಟಿಗೆ ಅವ್ರು ತೊಗೊಂಡೋದವ್ರಿಗೆ ಮಾಂಸ ಜಾಸ್ತಿ ಬಂದರೆ ಒಳ್ಳೇದಲ್ವಾ?
ಹೌದೌದು.
ಹಾಗಾಗಿ ಇದನ್ನು ಆಯ್ಕೆ ಮಾಡ್ಕೊಂಡು ಇದನ್ನೇ ಬೆಳೆಸ್ತಾ ಇದ್ದೀವಿ.
ಒಂದು ದಿನಕ್ಕೆ ಎಷ್ಟು ಸಲ ಫೀಡಿಂಗ್ ಮಾಡ್ತೀರಾ ಸರ್?
3 ಸತಿ ಮಾಡ್ತಾ ಇದ್ದೀವಿ ನಾವು ಅಟ್ ಪ್ರೆಸೆಂಟು.
ಹ್ಮ್
3 ಸತಿ ಮಾಡ್ತೀವಿ. ಅಂದರೆ ಬೆಳಗ್ಗೆ 6 ಗಂಟೆ 6:30ಗೆ ಒಂದು ಸತಿ ಮಾಡ್ತೀವಿ.
ಹ್ಮ್
ಆಮೇಲೆ ಮಧ್ಯಾಹ್ನ ಒಂದು 1:30 2 ಗಂಟೆಗೆ ಒಂದು ಸತಿ ಮಾಡ್ತೀವಿ. ಮತ್ತು ಸಾಯಂಕಾಲ 5:30 6 ಗಂಟೆಗೆ ಒಂದು ಸತಿ ಮಾಡ್ತೀವಿ.
ನೀರೆಲ್ಲ ಯಾವ ರೀತಿ ಸರ್?
ಸರ್, ನೀರು ಇದಕ್ಕೆ ಇದು ಸೆಲ್ಫ್ ಡ್ರಿಂಕರ್ಸ್ ಅಂತ ಅಂದ್ಬಿಟ್ಟು ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ.
ಓಕೆ. ಹಾಂ ಹಾಂ.
ಅವು ಬಂದು ಬಾಯಿ ಇಟ್ಟಾಗ ಅದು ನೀರು ಆಟೋಮೆಟಿಕ್ಕಾಗಿ ಬರುತ್ತೆ, ಅದು ಕುಡ್ಕೊಳ್ತವೆ.
ಹ್ಮ್ ಹ್ಮ್ ಹ್ಮ್. ಸೊ ಈ ಬೇಸಿಗೆಯಲ್ಲಿ ಕುರಿಗಳು ಮೇಕೆಗಳಿಗೆಲ್ಲ ರೋಗಗಳು ಜಾಸ್ತಿ ಬರ್ತವೆ ಕುರಿಗೆ, ಅದ್ರಲ್ಲಿ.
ಕುರಿಗೆ ಬೇಸಿಗೆ ಅಲ್ಲ, ಮಳೆಗಾಲದಲ್ಲಿ ಸ್ವಲ್ಪ ರೋಗಗಳು ಬರುತ್ತೆ.
ಹ್ಮ್
ಅಂದರೆ ಅದು ಓಪನ್ ಫೀಲ್ಡಲ್ಲಿ ಗ್ರೇಸ್ ಆಗ್ತಾವಲ್ಲ, ಅಂಥವುಗಳಿಗೆ ರೋಗಗಳು ಬರುತ್ತೆ.
ಹ್ಮ್.
ಈ ಸ್ಟಾಲ್ ಇದರಲ್ಲಿ ಇರೋದ್ರಲ್ಲಿ ಆ ಥರ ಚಾನ್ಸಸ್ಸು ತುಂಬ ಕಡಿಮೆ.
ಇವಾಗ ನೀವು ಈ ಫೀಡಿಂಗ್ ಇದನ್ನ ಕೊಡ್ತಾ ಇದೀರಾ, ಇದ್ರ ಬದಲು ಹಸಿ ಹುಲ್ ಕೊಟ್ರೆ ನಾವೇ ನಮ್ ತೋಟದಲ್ಲೇ ಬೆಳೆದ್ಬಿಟ್ಟು ಅದನ್ನ ಕಟಾವ್ ಮಾಡಿ ಕೊಡೋದ್ರಿಂದ ಏನಾದ್ರೂ ಪ್ರಾಬ್ಲಮ್ ಇದೆಯಾ?
ಪ್ರಾಬ್ಲಮ್ ಏನಿಲ್ಲ. ಈಗ ನಮಗೆ ಅಷ್ಟೊಂದು ಇಷ್ಟೊಂದು 500-600 ಕುರಿಗೆ ನಾವು ಮಾಡೋಕ್ಕೆ ಕಷ್ಟ, ಲೇಬರ್ ಕಷ್ಟ ಆಗುತ್ತೆ.
ಸಾಕಾಣಿಕೆ ಮಾಡಕ್ಕೆ ಲೇಬರ್ಗಳು ಕಷ್ಟ. ಹ್ಮ್
ಆಮೇಲೆ ಅಷ್ಟನ್ನು ನಾವು ಬೆಳೆಸ್ಬೇಕು, ಅಷ್ಟನ್ನು ನಾವು ಕಟ್ ಮಾಡಬೇಕು, ಅದಕ್ಕೆ ಮತ್ತೆ ಪ್ರಾಸೆಸ್ ಮಾಡಬೇಕಂದ್ರೆ ಚಾಪ್ ಮಾಡಬೇಕು, ಆಮೇಲೆ ಅದನ್ನು ಹಾಕಬೇಕು, ಅದು ಎಲೆ ಮಾತ್ರ ತಿನ್ಕೊಳ್ಳುತ್ತೆ, ಸ್ವಲ್ಪ ಕಡ್ಡಿ ವೇಸ್ಟ್ ಮಾಡುತ್ತೆ, ಅವನ್ನೆಲ್ಲ ಆಚೆ ತೆಗಿಬೇಕು, ಇದೆಲ್ಲ ಹೆಚ್ಚಿಗೆ ಕೆಲಸ ಆಗುತ್ತೆ.
ಹ್ಮ್
ಇದರಲ್ಲಾದರೆ ಏನೂ ಇಲ್ಲ, ಒಂದ್ಸತಿ ಒಂದು ಪ್ಯಾಕೆಟ್ ಹರಿದ್ವಿ, ತಗೊಂಬಂದು ಹಾಕಿದ್ವಿ, ಮುಗೀತು. ಅವು ಖಾಲಿ ಮಾಡೇ ಮಾಡ್ತವೆ, ಎಲ್ಲವನ್ನು ತಿಂದಾಕ್ತವೆ.
ಹ್ಮ್.
ಅದು ಮತ್ತೆ ತೆಗಿಯೋದು, ಮತ್ತೆ ಹಾಕೋದು, ವೇಸ್ಟ್ ಆಗೋದು, ಈ ಥರ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ.
ಈಗ 3 ತಿಂಗಳು ಮರಿ ನೀವು ತಗೊಂಬಂದಿರ್ತೀರಲ್ಲ, ಆರಂಭದ ದಿನಗಳಲ್ಲಿ ಯಾವ ರೀತಿ ನೋಡ್ಕೊಬೇಕು ಈ ಮರಿಗಳನ್ನ?
ಹಾಂ, ಮರಿಗಳು ಏನಿಲ್ಲ, ಸ್ಟಾರ್ಟಿಂಗಲ್ಲಿ ಬಂದಾಗ ಸ್ವಲ್ಪ ಸ್ಟ್ರೆಸ್ ಇರುತ್ತೆ.
ಹ್ಮ್
ಆ ಸ್ಟ್ರೆಸ್ಸನ್ನು ನಾವು ಅವಾಯ್ಡ್ ಮಾಡೋ ಥರ ಅದನ್ನು ನೋಡ್ಕೋಬೇಕು.
ಹ್ಮ್.
ಒಂದ್ಸತಿ ಒಂದು 15 ದಿನವರೆಗೂ ಅದಕ್ಕೆ ನಾವು ಒಳ್ಳೆ ನೀರು, ಅಂದರೆ ನೀರಂದ್ರೆ ನಾರ್ಮಲಾಗಿ ಒಳ್ಳೇದೇ ಬರುತ್ತೆ. ಬಟ್ ಬೇರೆ ಮೆಡಿಸಿನ್ಸ್ ಏನಿಲ್ಲ. ಏನಾರ ನೀವು ವ್ಯಾಕ್ಸಿನ್ ಮಾಡೋದಾದರೆ ವ್ಯಾಕ್ಸಿನ್ ಮಾಡ್ಕೋಬೇಕು. ಅದು ಬಿಟ್ಟರೆ ಬೇರೆ ಏನೇನು ಬೇಕಿಲ್ಲ, ನಾರ್ಮಲಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಇನ್ನೊಂದು ಕೇಳ್ಪಟ್ಟೆ, ಈ ಹೊರಗಡೆ ನಾವು ಬಿಟ್ಟು ಮೇಯಿಸ್ತೀವಲ್ಲ ಆ ಕುರಿ ಮಾಂಸಕ್ಕೂ ಮತ್ತೆ ಕೂಡಾಕಿ ಮೇಯಿಸ್ತಾ ಇರೋ ಕುರಿಗೂ ತುಂಬಾ ಡಿಫ್ರೆನ್ಸ್ ಇದೆ ಅಂತ, ಇದ್ ನಿಜಾನ?
ಅಲ್ಲ, ಡಿಫ್ರೆನ್ಸ್ ಅಂತಂದರೆ ಇವಾಗ ಅಲ್ಲ, ಟೇಸ್ಟ್ ವೈಸು ಇದೆ.
ಟೇಸ್ಟ್ ವೈಸು. ಹ್ಮ್
ಅದು ರೀಸನ್ ಏನು ಅಂತಂದರೆ, ಈಗ ನಾವು ಇಲ್ಲಿ ನಮ್ಮ ಹತ್ರ ಇರೋ ಫೀಡಿಂಗಲ್ಲಿ ನಿಮಗೆ ಟೇಸ್ಟ್ ಸೇಮ್ ಬರುತ್ತೆ.
ಹ್ಮ್.
ಅಂದರೆ ನಾವು ಏನು ಫೀಲ್ಡಲ್ಲಿ ಮೇಯ್ಕೊಂಡು ಬರುತ್ತೆ, ಅದಕ್ಕೂ ಇದಕ್ಕೂ ಸೇಮ್ ಬರುತ್ತೆ. ಯಾಕಂದರೆ ಇದು ಕುರಿಗೆ ಏನೇನು ನ್ಯೂಟ್ರಿಯೆಂಟ್ಸ್ ಬೇಕು, ಏನೇನು ಬೇಕು ಅಂತ ಒಂದು ಈಕ್ವಲ್ ಪ್ರಪೋರ್ಷನೇಟಲ್ಲಿ ಒಂದು ಸೈಂಟಿಸ್ಟ್ಗಳ ಮುಖಾಂತರ ಅದನ್ನು ಅವರು ಪ್ಲ್ಯಾನ್ನ ಸೆಟ್ ಮಾಡಿ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಈಗ ನಾವು ಮಾಮೂಲಿಯಾಗಿ ನಾವು ಈಗ ಬೇರೆ ಫ್ಯಾಟ್ನಿಂಗ್, ಹೊರಗಡೆ ಫ್ಯಾಟ್ನಿಂಗ್ ಮಾಡೋ ಅಂಥವ್ರು ಅದಕ್ಕೇನು ಮಾಡ್ತಾರೆ, ಅವ್ರು ರಾಗಿ ಹುಲ್ಲು ಹಾಕ್ತಾರೆ, ಕಡಲೆ ಬಳ್ಳಿ ಹಾಕ್ತಾರೆ.
ಹೊರಗಡೆ.
ಅದಕ್ಕೆ ಪ್ರಪೋರ್ಷನೇಟ್ ಗೊತ್ತಿಲ್ಲ ಅವ್ರಿಗೆ.
ಹ್ಮ್.
ಅಂದರೆ ಏನಂದರೆ ಒಂದ್ಸತಿ ಒಂದಷ್ಟು ರಾಗಿ ಹುಲ್ಲು ಒಂದು ಟೈಮ್ ಕೊಟ್ಬಿಡ್ತಾರೆ, ಒಂದ್ಸತಿ ಕಡಲೆ ಬಳ್ಳಿ ಕೊಟ್ಬಿಡ್ತಾರೆ, ಆಮೇಲೆ ಒಂದು KG ಮೆಕ್ಕೆಜೋಳ ಕೊಡ್ತಾರೆ, ಆ ಥರ ಏನೋ ಅದಕ್ಕೆ ಇಷ್ಟ ಬಂದಂಗೆ ಅವರು ಕೊಡ್ತಾರೆ. ಅದು ಕೆಲವೊಂದು ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಕೆಲವೊಂದೆಲ್ಲ ಇಕ್ಕೆನಲ್ಲಿ ವಾಪಸ್ ಬಂದ್ಬಿಡುತ್ತೆ.
ಹಾಗಿದ್ರೆ ಆ ಪದ್ಧತಿ ಕುರಿ ಸಾಕಾಣಿಕೆ ತಪ್ಪ, ಈ ಪದ್ಧತಿ ಕುರಿ ಸಾಕಾಣಿಕೆ ಸರಿನಾ?
ಅಲ್ಲ, ನಾನು ತಪ್ಪು ಅಂತ ಹೇಳಲ್ಲ, ಅವ್ರವ್ರ ಅನುಕೂಲ, ಅವ್ರವ್ರ ಇದು.
ಹ್ಮ್
ಬಟ್ ಅದು ಕ್ವಾಲಿಟಿ ವೈಸ್ ಈಗ ನೀವು ಮರಿ ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ ಎಷ್ಟು ಗಟ್ಟಿ ಇದೆ, ಏನು ಯಾವ ತೂಕ ಇದೆ ಅನ್ನೋದು ಇವಾಗ ನಿಮ್ಗೆ ಇದರಲ್ಲಿ ಅರ್ಥ ಆಗ್ತದೆ.
ಹ್ಮ್
ಅದೇ ಕಾಡಲ್ಲಿ ಮೇಯ್ದಿರೋ ಅಂಥ ಕುರಿನೂ ಇದೇ ಥರ ಗಟ್ಟಿಯಾಗಿ ಬರ್ತದೆ. ಅದರಲ್ಲೆಲ್ಲ ಫ್ಯಾಟು ಜಾಸ್ತಿ ಬರ್ತದೆ.
ಹ್ಮ್
ಅದು ಬೇರೆ ಫೀಡಿಂಗ್ಗಳಲ್ಲಿ ಕೋಳಿ ಫೀಡು ಅದು ಇದು ಎಲ್ಲ ಹಾಕ್ತಾರಲ್ಲ, ಅದರಲ್ಲಿ ಏನು ಮಾಡ್ತಾರೆ, ಅವಿಗೆ ಜಾಸ್ತಿ ಕೊಬ್ಬು ಬರುತ್ತೆ. ಇದರಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರುತ್ತೆ. ಅಂದರೆ ಒಂದು 40 kg ಮರಿ ನಾವು ಕಟ್ ಮಾಡಿದ್ರು ಕೂಡ ಮ್ಯಾಕ್ಸಿಮಮ್ ನಿಮಗೆ 1ರಿಂದ 1.5 kg ಕೊಬ್ಬು ಮಾತ್ರ ಬರುತ್ತೆ ಇದರಲ್ಲಿ, ಫ್ಯಾಟ್ ಕಂಟೆಂಟ್ಸು. ಅದರಲ್ಲೆಲ್ಲ ಜಾಸ್ತಿ ಬರುತ್ತೆ, 3 kgವರೆಗೂ ಬರುತ್ತೆ.
ಈ ಅಮೀನಗಡ ಟಗರಲ್ಲಿ ಎಲ್ಲಾ ಟಗರಲ್ಲೂ ಕಂಬಿದೆ, ಆದ್ರೆ ನಮ್ಮ ನಾಟಿ ಟಗರಲ್ಲಿ ಕಂಬಿರಲ್ಲ.
ಅಲ್ಲ, ಅದು ಒಂದು ಬ್ರೀಡ್ ಕ್ಯಾರೆಕ್ಟರಿಸ್ಟಿಕ್ಸ್ ಅದು. ಈಗ ಇದರಲ್ಲಿ ಏನಾಗುತ್ತೆ, ಕೊಂಬು ಎಲ್ಲದಕ್ಕೂ ಬಂದೇ ಬರುತ್ತೆ ಗಂಡು ಕುರಿಗೆ. ಹೆಣ್ಣು ಕುರಿನಲ್ಲೂ ನೋಡಿ, ನಮ್ದೊಂದು ಹೆಣ್ಣು ಕುರಿ ಇದೆ, ಅದರಲ್ಲೂ ಕೊಂಬಿದೆ.
ಓಕೆ.
ಹೆಣ್ಣು ಕುರಿಗೂ ಕೊಂಬು ಬರುತ್ತೆ ಇದರಲ್ಲಿ, ಈ ಎಸ್ಪೆಷಲಿ ಈ ಜಾತಿನಲ್ಲಿ. ಬಟ್ ನಮ್ಮ ನಾಟಿ ಕುರಿಗಳಲ್ಲೇ ಕೊಂಬು ಬರೋದು ಇದೆ, ಕೊಂಬು ಬರದೇ ಇರೋದು ಇದೆ. ಬಂಡೂರಲ್ಲೂ ಅಷ್ಟೇ ಕೊಂಬು ಇರೋದು ಇದೆ, ಇಲ್ಲದೆ ಇರೋದು ಇದೆ. ಬಟ್ ಇದರಲ್ಲಿ ಹಾಗಿಲ್ಲ, ಎಲ್ಲ ಗಂಡು ಕುರಿಗೂ ಕೊಂಬು ಬಂದೇ ಬರುತ್ತೆ. ಇದರಲ್ಲಿ ಕೆಂಗುರಿಗೂ ಇದಕ್ಕೂ ಎರಡಕ್ಕೂ ಕೊಂಬು ಬಂದೇ ಬರುತ್ತೆ.
ಇದ್ರಲ್ಲಿ ಕಲರ್ಗೆ ಏನಾದ್ರು ಪ್ರೈಸಸ್ ಡಿಫ್ರೆನ್ಸ್ ಆಗುತ್ತಾ ಸರ್?
ಅಲ್ಲ, ಲುಕ್ ಮೇಲೆ ಚೇಂಜಸ್ ಆಗುತ್ತೆ. ಇದು ನಾರ್ಮಲ್ ಆಗಿ ಎಲ್ಲ 90% ವೈಟೇ ಇರುತ್ತೆ. ಅದರಲ್ಲಿ ಸ್ವಲ್ಪ ಪ್ಯಾಚಸ್ ಬರುತ್ತೆ, ಅಂದರೆ ಮೈ ಮೇಲೆ, ಕಣ್ಣತ್ರ, ಅದಕ್ಕೆ ಕೊಂಬು, ಈ ಥರದ್ದೆಲ್ಲ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಪ್ಯಾಚಸ್ ಕಾಣಿಸ್ಕೊಳ್ಳುತ್ತೆ. ಅದು ಆ ಬ್ರೀಡಿನ ಒಂದು ಕ್ಯಾರೆಕ್ಟರಿಸ್ಟಿಕ್ಸು.
ಸರ್, ಯೂಸಲಿ ಟಗರುಗಳು ನಾವು ಕಟಾಕಿದಾಗ ಗುದ್ದಾಡ್ತವೆ. ಸೊ ಇದಕ್ಕೆ ನೀವೇನ್ ಮುಂಜಾಗ್ರತೆ ಕ್ರಮ ತಗೊಂಡಿದ್ದೀರಾ?
ಸರ್, ಏನಾಗುತ್ತೆ ಅಂತಂದರೆ ಇದೆಲ್ಲ ಒಂಥರ ಸೋಷಿಯಲ್ ಅನಿಮಲ್, ಅಂದರೆ ಎಲ್ಲರೂ ಗುಂಪು ಗುಂಪಾಗಿರೋದಕ್ಕೆ ಇಷ್ಟಪಡುತ್ತೆ. ನೀವೆಲ್ಲ ಕೇಳಿರ್ತೀರಿ, ಒಂದು ಕುರಿ ಹೋದರೆ ಎಲ್ಲ ಕುರಿ ಹೋಯ್ತು ಅಂತ.
ಹೌದು.
ಇದು ಹೇಗೆ ಅಂದರೆ ಒಂದಕ್ಕೊಂದು ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ. ಈಗ ನಾವೇನು ಮಾಡಬೇಕು, ಒಂದೇ ಸತಿ ನಾವು ಈಗ ನೋಡಿ ಈ ಬ್ಯಾಚಲ್ಲಿ ಈ ಒಂದು ಚೇಂಬರಲ್ಲಿ ಒಂದು 14 15 ಇದೆ. ಅವೇನಾಗುತ್ತೆ, ಈ 14 15 ಒಟ್ಟಿಗೆ ಇದ್ದರೆ ಅದು ಯಾವುದೇ ಕಾರಣಕ್ಕೆ ಗುದ್ದಾಡ್ಕೊಳ್ಳೋದಿಲ್ಲ. ಅವಾಗ ಈ ಸಫಿಷಿಯೆಂಟಾಗಿ ಅದಕ್ಕೆ ಆಹಾರ ಸಿಗ್ತಾ ಇದ್ರೆ ಅದು ಯಾವುದೇ ಕಾರಣಕ್ಕೂ ಗುದ್ದಾಡ್ಕೊಳ್ಳೋದಿಲ್ಲ. ಅದೇ ಇದನ್ನ ಬೇರೆ ಇನ್ನೊಂದು ಕುರಿ ಜೊತೆಗೆ ಸೇರಿಸಿದಾಗ ಅದ್ಯಾವುದೋ ಹೊಸದು ಬಂದಿದೆ ಅಂತೇಳಿ ಅದನ್ನು ಗುದ್ದಕ್ಕೆ ಪ್ರಯತ್ನ ಮಾಡ್ತವೆ. ಅದು ಒಂಥರ ಟೆರಿಟರಿಯಲ್ ಇದನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತವೆ ಅಂತ ಅನ್ಕೋತೀನಿ.
ಹೌದು.
ಬಟ್ ನಮ್ಗೆ ಈ ಥರ ನಾವು ಪಾರ್ಟಿಷನ್ ಮಾಡಿಬಿಟ್ಟು ಅಲ್ಲಲ್ಲಿ ಇವುಗಳನ್ನ ಸಪ್ರೇಟ್ ಮಾಡಿರೋದ್ರಿಂದ ಆ ಸಮಸ್ಯೆ ಇದರಲ್ಲಿ ಕಾಣೋದಿಲ್ಲ.
ನೀವು ಇದನ್ನು ವಾಶ್ ಏನಾದ್ರು ಮಾಡ್ತೀರಾ ಕುರಿಗಳನ್ನ?
ಇಲ್ಲ ಇಲ್ಲ, ಕುರಿಯನ್ನು ವಾಶ್ ಏನು ಮಾಡೋಕೆ ಹೋಗಲ್ಲ. ಅದು ಯಾಕಂದ್ರೆ ಅದು ಕುರಿ ವಾಶ್ ಮಾಡಿದ್ರೆ ಆ ಕೂದಲೆಲ್ಲ ಒಣಗಿಸೋದು ಇವೆಲ್ಲ ಕಷ್ಟ ಆಗ್ತದೆ. ಯಾಕಂದ್ರೆ ಒಂದು 400-500 ಕುರಿ ಇರೋವಾಗ ನಮ್ಮ ಇದರಲ್ಲಿ ಶೆಡ್ಡಲ್ಲಿ ಇವಾಗ ಅಟ್ಲೀಸ್ಟ್ ಮಿನಿಮಮ್ 200 ಕುರಿ ಇವಾಗಿದೆ. ಈಗ ಫುಲ್ ಶೆಡ್ ಇದ್ದರೆ ಒಂದು 400 ಕುರಿ ಮೇಲೆ ಇರುತ್ತೆ. ಆ ಟೈಮಲ್ಲಿ ಅವನ್ನೆಲ್ಲ ವಾಶ್ ಮಾಡೋಕ್ಕೇನು ಆಗೋದಿಲ್ಲ, ಮಾಡೋದಿಲ್ಲ.
ಪ್ರತಿಯೊಬ್ಬ ರೈತ ಎಲ್ಲಾದ್ನು ಬೆಳಿತಾನೆ, ಎಲ್ಲಾದ್ನು ಸಾಕ್ತಾನೆ.
ಹ್ಞೂ
ಕೊನೆಗೆ ಬರೋದು ಮಾರ್ಕೆಟಿಂಗು.
ಹ್ಞೂ
ಎಲ್ಲಿ ಮಾರಾಟ ಮಾಡೋದು, ಏನ್ ಮಾಡೋದು ರೈತ?
ಸರ್, ಈಗ ಮಾರ್ಕೆಟಿಂಗ್ ಅನ್ನೋದು ದೊಡ್ಡ ಒಂದು ಟಾಸ್ಕು. ಅಂದರೆ ಎಲ್ಲರಿಗೂ ಬೇಕಾಗಿರೋದು ಮಾರ್ಕೆಟಿಂಗು.
ಹೌದು
ಮಾರ್ಕೆಟಿಂಗ್ ಇಲ್ಲ ಅಂದರೆ ನಿಮ್ಮ ಹತ್ರ ಏನು ಒಡವೆ ಇದ್ರು ಏನಿದ್ರು ಎಂಥದ್ದು ಸಾಕಿದ್ರು ಅದು ಹೋಗೋದು ಕಷ್ಟ ಆಗ್ತದೆ. ಅಂದರೆ ನಾವು ಅದು ಮತ್ತೆ ವಾಪಸ್ ದುಡ್ಡು, ಬಂಡವಾಳ ಹಾಕಿರೋ ದುಡ್ಡು ಮತ್ತೆ ವಾಪಸ್ ತಕ್ಕೊಳ್ಳೋದು ಕಷ್ಟ ಆಗ್ತದೆ.
ಹೌದು
ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ನಮ್ಮ ಪ್ರಾಡಕ್ಟನ್ನು ಒಂದು ಯೂನಿಕ್ ಆಗಿ ಕ್ರಿಯೇಟ್ ಮಾಡಬೇಕು, ಡಿಫ್ರೆನ್ಸ್ ಆಗಿರಬೇಕು. ಈಗ ನೀವು ಇಲ್ಲಿ ನೋಡಿದಿರಿ, ನಮ್ಮ ಆಹಾರ ಪದ್ಧತಿನೇ ಬೇರೆ ಇದೆ.
ಹೌದು.
ಬೇರೆ ಬೇರೆ ಕುರಿಗಳಿಗೂ ನಮ್ಮ ಕುರಿಗಳಿಗೂ ನೋಡಿದ್ರೆ ವ್ಯತ್ಯಾಸ ಇದೆ. ಅವಾಗ ಏನಾಗುತ್ತೆ, ಇದರಲ್ಲಿ ಅವ್ರಿಗೇನು ಈಗ ತಗೊಂಡು ಹೋದವನಿಗೆ 10 ರೂಪಾಯಿ ಲಾಭ ಬರುತ್ತೆ ಅಂದರೆ ಅವ್ನು ನಮ್ಮನ್ನು ಬಿಡೋದಿಲ್ಲ, ಬರ್ತಾನೆ. ಅದಕ್ಕೆ ನಾವೇನು ಮಾಡಬೇಕು, ಸ್ಟಾರ್ಟಿಂಗಿಂದನೇ ಈಗ ನಾರ್ಮಲ್ ಕುರಿ ಸಾಕಾಣಿಕೆ ಮಾಡಿರೋ ಕುರಿಗಳಿಗೂ ಇದಕ್ಕೂ ವ್ಯತ್ಯಾಸ ಇರೋ ಥರ ನಾವು ಅದನ್ನು ಮಾಡಿದ್ದೀವಿ. ಹಾಗಾಗಿ ನಮ್ಮ ಹತ್ರ ಒಂದ್ಸತಿ ಬಂದು ನಾವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಇದನ್ನೆಲ್ಲ ನಾವು ಹೇಳಿದ್ಮೇಲೆ ಅವರು ರಿಪೀಟಾಗಿ ನಮ್ಮ ಹತ್ರ ಬರ್ತಾರೆ.
ಅದನ್ನು ಬ್ರ್ಯಾಂಡ್ ಅಂತ ಕರಿಬೋದು, ಅಂತ ಕ್ರಿಯೇಟ್ ಮಾಡ್ಕೋಬೇಕು.
ಹೌದು, ಪ್ರತಿಯೊಬ್ಬ ರೈತನು ತನ್ನದೇ ಆದ ಸ್ವಂತ ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡ್ಕೊಬೇಕು. ಯಾಕಂದ್ರೆ ಸರ್ಕಾರದಿಂದ ರೈತಂಗೆ ಯಾವುದೇ ರೀತಿ GST ಇಲ್ಲ. ಸೊ ರೈತ ತಾನೇ ಸ್ವಾವಲಂಬಿಯಾಗಿ ಅವನದೇ ಮಾರ್ಕೆಟಿಂಗ್ ಕ್ರಿಯೇಟ್ ಮಾಡ್ಕೊಂಡ್ರೆ ಅವ್ನ್ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಸಿಕ್ಕುತ್ತೆ.
ಖಂಡಿತ
ಅವಾಗ ಯಾವುದೇ ರೈತ ಆಗ್ಲಿ ನಷ್ಟ ಒಂದಲ್ಲ.
ಹೌದು, ನಿಜಾನೇ. ಈಗ ಮಧ್ಯವರ್ತಿಗಳದ್ದು ಜಾಸ್ತಿ ಆಟ ಇದೆ ಇದರಲ್ಲಿ.
ಹ್ಮ್
ಅವ್ರೇನು ಮಾಡ್ತಾರೆ, ನೀವು ಎಂಥದೇ ಬೆಳೆದಿರಲಿ ಇವ್ರಿಗೆ ಟೈಮ್ ಆಗ್ಬೋದು. ಈಗ ಫಾರ್ ಎಕ್ಸಾಂಪಲ್, ಈಗ ನಾವು 100 ದಿನ ಸಾಕಿದ್ದೀವಿ, 100 ದಿನ ಆದಮೇಲೆ ನಾನು ಮಾರ್ಕೋಬೇಕು.
ಹ್ಮ್
ಯಾಕೆ ಅಂತಂದರೆ ಈಗ ಮತ್ತೆ ನಾನು ಫೀಡ್ ಮಾಡೋಕ್ಕೆ ನನ್ನ ಹತ್ರ ಅದಕ್ಕೆ ಫೀಡ್ ಮಾಡೋಷ್ಟು ದುಡ್ಡಿರಬೇಕು. ಅದು ಅವ್ನು ತೊಗೊಂಡು ಹೋಗಲಿಲ್ಲ ಅಂದ್ರೂ ನಾನು ಇನ್ನೂ ಒಂದು ತಿಂಗಳಾದ್ರೂ ಮೇಯಿಸೋ ಅಂಥದ್ದು ನನಗೆ ಇರಬೇಕು. ಇಲ್ಲ ಅಂದಾಗ ಏನಾಗುತ್ತೆ, ಅವ್ನು ಕೇಳಿದ ರೇಟಿಗೆ ನಾವು ಕೊಡಬೇಕು, ಇಲ್ಲಾಂದರೆ ಸಾಲ ಕೊಡಬೇಕು. ಅವ್ನು ತೊಗೊಂಡು ಹೋಗ್ತಾನೆ, ಮಾರ್ಕೊಂಡು ಬಂದು ಕೊಡ್ತೀನಿ ಅಂತಾನೆ, ಇವೆಲ್ಲ ಇರುತ್ತೆ. ಅದು ನಾವೇನು ಮಾಡಬೇಕು, ನಮ್ಮದು ಸೆಲ್ಫ್ ಸಸ್ಟೈನ್ ಆಗೋ ಥರ ಒಂದು ನಮಗೆ ಒಂದು 1000 ಕುರಿ ಮಾಡಿಲ್ಲ, 500 ಕುರಿ ಮಾಡಿಲ್ಲ, 100 ಕುರಿ ಮಾಡಿದ್ರು ಅಲ್ಲ, ಒಂದು 20 ಕುರಿ ಮಾಡಿದ್ರು ನಮಗೆ ಕ್ಯಾಪಬಿಲಿಟಿ ಇರೋ ಮಟ್ಟಕ್ಕೆ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ಆವಾಗ ಏನಾಗುತ್ತೆ, ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಒಬ್ಬ ಸಾಮಾನ್ಯ ರೈತನು ಕುರಿ ಸಾಕಾಣಿಕೆ ಮಾಡ್ಬೋದಾ ಈ ತರ? ಹ್ಮ್
ಇದರಲ್ಲಿ ಆರಾಮಾಗಿ ಮಾಡ್ಬೋದು. ಅಂದರೆ ಒಳ್ಳೆ ಲಾಭನೂ ಇದೆ. ಅದನ್ನು ಉಳಿಸ್ಕೊಂಡು ಅಂದರೆ ಮಾರ್ಕೆಟ್ ಮಾಡೋಕ್ಕೆ ಮುಂಚೆ ಅದನ್ನು ನಾವು ಒಂದು ಒಳ್ಳೆ ಕ್ವಾಲಿಟಿ ಮರಿಯನ್ನು ಸಾಕುವಂಥದ್ದು. ಮುಂಚೆ ಇವಾಗ ನೋಡಿ, ನೀವು ಬೈಲಲ್ಲಿ ಮೇಯ್ದಿರೋ ಕುರಿಗಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ, ಇಲ್ವೇ ಇಲ್ಲ.
ಹೌದು, ಎವ್ರಿ ಡೇ.
ಅಲ್ಲೇನು ಮಾಡ್ತಾರೆ ಅವರು, 4 ತಿಂಗಳು 5 ತಿಂಗಳು ಸಾಕಿದ್ರೆ ಹಾಲು ಕುಡಿಯೋ ಮರಿನೇ ಮಾರಾಕ್ತಾರೆ.
ಹ್ಮ್
ಆವಾಗ ಏನಾಗ್ತದೆ, ಒಳ್ಳೆ ಇದು ಬರೋ ಅಂಥದ್ದನ್ನು ನಾವು ತಂದು ನಾವು ಡೆವಲಪ್ ಮಾಡೋಕ್ಕೆ ಕೊಟ್ಟಿದ್ದೀವಿ. ಈಗ ಅವರೇನೆ ಅದನ್ನು ಇನ್ನೊಂದು 2-3 ತಿಂಗಳು ಸಾಕಿದರೆ ಅವ್ರಿಗೆ ಡೈರೆಕ್ಟಾಗಿ ಅವ್ರ ಹತ್ರನೇ ತಗೊಳ್ತಾರೆ.
ಈ ನೀವು 3 ತಿಂಗಳು ಮರಿ ತಗೊಂಬರ್ತೀರಲ್ಲ, ಅದ್ರಲ್ಲೂ ಏನಾದ್ರೂ ಮಿಕ್ಸ್ ಆಗಿ ಮೋಸ ಆಗುವಂತ ಚಾನ್ಸಸ್ ಇರುತ್ತಾ?
ಈ ಮಿಕ್ಸ್ ಅಂದರೆ ಯಾವ ಥರ ಏನು
ಯಾವ್ದೋ ಬೇರೆ ಬ್ರೀಡು ತಳಿ ಮಿಕ್ಸ್ ಆಗಿ.
ಚಾನ್ಸಸ್ ಇರುತ್ತೆ, ಅದು ಏನು ಮಾಡೋಕ್ಕಾಗಲ್ಲ.
ಹಾ.
ನೋಡಿ ಇವಾಗ ಇದರಲ್ಲಿ ಎಳಗ ಅಂತ ಇದೆ, ಒಂದು ಕೆಂಗುರಿ ಬಂದಿದೆ, ಏನು ಮಾಡೋಕ್ಕಾಗಲ್ಲ, ಅದು ಬ್ಯಾಚಲ್ಲಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಸೊ ಯಾವ ರೀತಿ ರೈತ ಆಯ್ಕೆ ಮಾಡ್ಕೊಬೇಕು ಮರಿಗಳನ್ನ? ಏನ್ ನೋಡ್ಬಿಟ್ಟು, ಯಾವ ಗುಣಲಕ್ಷಣಗಳನ್ನ ನೋಡ್ಬಿಟ್ಟು ಆಯ್ಕೆ ಮಾಡ್ಕೊಬೇಕು?
ಅಲ್ಲ, ಈಗ ಈ ಮಂದೆಗಳಲ್ಲಿ ತಾಯಿ ಕುರಿ ಹತ್ರ ಚೆನ್ನಾಗಿ ಹಾಲು ಕುಡ್ದಿರೋ ಮರಿ ಒಂದು ದಿಂಡಾಗಿರುತ್ತೆ, ಒಂದು ಮೈ ಕಟ್ಟೆಲ್ಲ ಒಂಥರ ನೈಸಾಗಿ ಕಾಣುತ್ತೆ.
ಹ್ಮ್ ಹ್ಮ್
ಅಂಥ ಮರಿಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಅವು ಒಳ್ಳೆ ಗ್ರೋತ್ ಬರ್ತವೆ.
ಹ್ಮ್
ಅಂದರೆ ಪರ್ಚೇಸ್ ಮಾಡೋವಾಗಲೇ ನಾವು ನೋಡಿ ಒಂಥರ ನೈಸ್ ಇರ್ಬೇಕು ಮರಿ ನೋಡಿದ್ರೆ, ಒಂಥರ ಫೇಸಲ್ಲಿ ಶೈನಿಂಗ್ ಇರಬೇಕು, ಗ್ಲೋ ಇರಬೇಕು.
ಓಕೆ. ಹ್ಮ್
ಈಗ ನೋಡಿ ಆ ವೈಟ್ ಮರಿ ಎಷ್ಟು ಗ್ಲೋ ಇದೆ ನೋಡಿ ಫೇಸು, ಆ ಥರ ಗ್ಲೋ ಇದ್ದರೆ ಆವಾಗ ಅದು ಹೆಲ್ತಿಯಾಗಿದೆ ಅಂತ ಅನ್ಸುತ್ತೆ. ಅಂಥವಕ್ಕೆ ತಂದರೂ ಕೂಡ ನಮಗೇನು ಕಾಯಿಲೆ ಗೀಲೆ ಇನ್ನೊಂದು ಮತ್ತೊಂದು ಏನೂ ಬರೋದಿಲ್ಲ.
ಸರ್, ಇನ್ನೊಂದು ನಿಮ್ಮ ಫಾರ್ಮಲ್ಲಿ ನಾನು ನೋಡಿದೆ, ಒಂದು ಸ್ವಲ್ಪ ಕುರಿಗಳದ್ದು ಕಾಲು ಏನೋ ಮುರಿದೋಗಿದಾವೆ.
ಇಲ್ಲ,
ಅದನ್ನ ನಾವು ತೋರ್ಸ್ಬಿಟ್ಟು ರೈತರಿಗೆ ಏನೆಲ್ಲ ಪ್ರಾಬ್ಲಮ್ ಇದೆ ಅಂತ ತೋರ್ಸ್ಬಿಟ್ಟು ಎಕ್ಸ್ಪ್ಲೈನ್ ಮಾಡೋಣ.
ಸರಿ ಸರಿ ಸರಿ, ಅದು ಮುರಿದೋಗಿರೋದಲ್ಲ, ಅದನ್ನು ತೋರಿಸ್ತೀನಿ ಬನ್ನಿ, ಈ ಕಡೆ ಇದೆ.
ಹ್ಮ್
ಈಗ ನೋಡಿ, ಈ ಈ ಬ್ಯಾಚಲ್ಲಿ ನಿಮಗೆ ನೋಡ್ಬೋದು ಕಾಲು ಎಲ್ಲ ಸ್ವಲ್ಪ ಸೊಟ್ಟೆ ಇದೆ.
ಹ್ಮ್ ಹೌದು.
ಇದಕ್ಕೆ ರೀಸನ್ ಏನು ಅಂತಂದರೆ ಅದು ಹುಟ್ಟಿದಾಗ್ಲೇ ಅವಕ್ಕೆ ಆ ಕಾಲುಗಳಲ್ಲಿ ತಾಕತ್ತಿರೋದಿಲ್ಲ.
ಹ್ಮ್
ಆಮೇಲೆ ನಮ್ಮ ಫುಡ್ಡಿಗೆ ಅದು ವೆಯ್ಟ್ ಬಂದ್ಬಿಟ್ಟಿದ್ದಾವೆ, ಬಂದ್ಬಿಟ್ಟು ಏನಾಗುತ್ತೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಈ ಥರ ಇರೋದ್ರಿಂದ ಅವಕ್ಕೆ ಆ ಥರ ಆಗಿರುತ್ತೆ.
ಹ್ಮ್
ಸೊ
ಸೊ ಈ ಕುರಿಗಳಿಗೂ ಮತ್ತೆ ಇನ್ನೊಂದು ಬೇರೆ ಕುರಿಗಳಿಗೂ ಸೇಮ್ ಪ್ರೈಸ್ ಬರುತ್ತಾ?
ಬರೋವಾಗೆಲ್ಲ ಸೇಮ್ ಪ್ರೈಸಲ್ಲೇ ಬರುತ್ತೆ.
ಹಾ.
ಬಂದು ಗ್ರೋತ್ ಆದಮೇಲೆ ಇವಾಗ ಇದೆಲ್ಲ 40+ ಇದೆ ವೆಯ್ಟು, 40 kg ಮೇಲಿದ್ದಾವೆ.
ಹ್ಮ್
ಆ ತೂಕಕ್ಕೆ ಆ ಕಾಲುಗಳು ಅವಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ.
ಹೌದು.
ಅದೊಂದು. ಆಮೇಲೆ ಈ ಸ್ಟಾರ್ಟೆಡ್ ಫ್ಲೋರ್ ಇದೆಯಲ್ಲ, ಇದು ಒಂದು ಒಂದು ಪಾರ್ಟ್ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಅಂದರೆ ಇದಕ್ಕೆ ಆ ಥರ ಆಗಲಿಕ್ಕೆ ಇದು ಕೂಡ ಸಹಕಾರ ಕೊಡ್ತದೆ.
ಕಾರಣ.
ಅದು ಸೊಟ್ಟೆ ಆಗಲಿಕ್ಕೆ ಅದ್ರ ಮೇಲೇ ಇರ್ತಾವಲ್ಲ, ಅದಕ್ಕೆ ಪೂರ್ತಿ ಕಾಲಿಗೆ ಸಪೋರ್ಟ್ ಸಿಗೋದಿಲ್ಲ ಕೆಳಗಡೆ. ಆ ಹೋಲ್ಸ್ ಹೋಲ್ಸ್ ಇರೋದ್ರಿಂದ ಪೂರ್ತಿ ಸಪೋರ್ಟ್ ಸಿಗದೆ ಇರೋದಕ್ಕೆ ಆ ವೆಯ್ಟಿಗೆ ಅದು ಕಾಲು ಸೊಟ್ಟೆ ಬರೋದು ಜಾಸ್ತಿ ಕಾಣಿಸ್ಕೊಳ್ತಾ ಇದೆ.
ನೀವ್ ಹೇಳಿದ್ರಿ ಒಂದ್ 3.5 ತಿಂಗಳು ಮರಿನ, 3 ತಿಂಗಳು 3.5 ತಿಂಗಳು ಮರಿನ 9ರಿಂದ 9,500 10,000 ಈ ರೇಂಜಲ್ಲಿ ತಗೊಂಬರ್ತೀನಿ ಅಂತ. ನೀವು ಮಾರಾಟ ಮಾಡೋದು 16ರಿಂದ 16,500. ಸೊ ಎಷ್ಟು ಫೀಡಿಂಗ್ಗೆ ಖರ್ಚಾಗುತ್ತೆ 3 ತಿಂಗಳಿಗೆ, ಮತ್ತೆ ಎಷ್ಟು ಲಾಭವು?
ಸರಿ, ಈಗ ಮಾರೋದು 20,000ಕ್ಕೆ ಅಂತಂದರೆ 10,000 ಮರಿಯಾಗಿದ್ದರೆ 5,000 ಖರ್ಚು ಬಂದಿರುತ್ತೆ.
5,000 ಉಳ್ಕೊಳುತ್ತೆ.
ಅಂದರೆ 50% purchase, 25% expenditure, 25% profit, ಗೊಬ್ಬರ ಪ್ರಾಫಿಟು, ಗೊಬ್ಬರ ಪ್ರಾಫಿಟ್.
ಗೊಬ್ಬರ ಪ್ರಾಫಿಟ್. ತೋಟ ಮಾಡಿದ್ರೆ
ತೋಟ ಮಾಡಿದರೆ ತೋಟಕ್ಕೆ ಉಪಯೋಗಿಸ್ಕೋಬೋದು. ಇಲ್ಲ ನಾವಿಲ್ಲಿ ಏನು ಮಾಡಿದ್ದೀವಿ ಅಂತಂದರೆ ಈ ಥರ ನೋಡಿ ಎಲ್ಲನೂ ಅದು ತೆಗೆದು ಸೈಡಿಗೆ ಹಾಕ್ಕೊಳ್ತೀವಿ. ಅದು ಒಣಗಿದ ಮೇಲೆ ಇದು 80% ಮಾಯಿಶ್ಚರ್ ಇರುತ್ತೆ.
ಓಕೆ.
ಈ ಮಾಯಿಶ್ಚರ್ ಇರೋದನ್ನು ನಾವು ಅಲ್ಲಿ ಬ್ಯಾಗ್ಸ್ ಮಾಡಿದ್ದೀವಿ ನೋಡಿ, ಮುಂದೆ ಕಾಣುತ್ತೆ, ಆ ಥರ ಬ್ಯಾಗ್ಸ್ ಮಾಡಿದ್ದೀವಿ. ಅದನ್ನು ಈಗ ನಾರ್ಮಲ್ ಆಗಿ ಈಗ ನಾವು ಪಾಲಿ ಹೌಸಸ್ಸು, ಆಮೇಲೆ ಈ ನರ್ಸರಿಗಳಲ್ಲಿ ಈ ಕೋಕೋ ಪಿಟ್ಟು ಮತ್ತು ಬೇರೆ ಥರ ಗೊಬ್ಬರನ ಉಪಯೋಗಿಸ್ತಾರೆ.
ಹೌದು
ಕಾರಣ ಇಷ್ಟೇ, ಅವರಿಗೆ ಈ ನ್ಯಾಚುರಲ್ ಮೆನ್ಯೂರ್ನ ಅಲ್ಲಿ ಹಾಕಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಅಂದರೆ ಇದರಲ್ಲಿ ಕಸ ಕಡ್ಡಿ ಇನ್ನೊಂದು ಮತ್ತೊಂದು ಇರುತ್ತೆ, ಅದನ್ನು ಅಲ್ಲಿ ಹಾಕಲಿಕ್ಕೆ ಅವ್ರಿಗಾಗಲ್ಲ. ಅವ್ರಿಗೆ ಒಂದು ಪೌಡ್ರ್ ಫಾರ್ಮಲ್ಲಿ ಬೇಕಾಗ್ತದೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ಈಗ ನಮ್ಮ ಫಾರ್ಮಲ್ಲಿ ನಾವು ಇದನ್ನು ಪೌಡ್ರ್ ಮಾಡೋ ಅಂಥ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಸೊ ಈ ಗೊಬ್ಬರನ ನಾವು 80% 90% ಡ್ರೈ ಆದಮೇಲೆ ಅದನ್ನು ಮೆಷಿನಿಗೆ ಹಾಕ್ಬಿಟ್ಟು ಪಲ್ವರೈಸಿಂಗ್ ಮೆಷಿನ್ಸ್ ಥರ ಬರುತ್ತದು, ಕಟರ್ ಅಂತ, ಅದು ಸುಮಾರು ಒಂಥರ ಪೌಡ್ರ್ ಮಾಡಿಬಿಡುತ್ತೆ.
ಹೌದು.
ಆ ಪೌಡ್ರ್ ಮಾಡಿದಾಗ ಏನಾಗುತ್ತೆ, ಅದನ್ನು ನಾವು ಗಿಡಗಳಿಗೆ ಹಾಕಿದಾಗ ಅದು ಸಿಂಗಲ್ ಡೇನಲ್ಲೇ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಭೂಮಿ. ಇದನ್ನು ಈ ಥರ ಪಿಚ್ಕೆಗೆ ಇಷ್ಟು ದಪ್ಪನೇ ಹಾಕಿದ್ರೆ it takes nearly ಒಂದು 2-3 ತಿಂಗಳು ಬೇಕಾದ ಎಲ್ಲ ಕರಗಿ ಎಲ್ಲ ಇದಾಗಕ್ಕೆ, ಭೂಮಿಗೆ ಸೇರೋಕ್ಕೆ.
ಹೌದು ಹೌದು.
ಅದಕ್ಕೆ ಪೌಡ್ರ್ ಫಾರ್ಮಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು we are planning. ಅದು ಈಗ ಮಾಡ್ತೀವಿ, ನೆಕ್ಸ್ಟ್ ಅದನ್ನು ಆಚೆ ಮಾರ್ಕೆಟಿಗೆ ಕೊಡ್ತೀವಿ.
ಇನ್ನು ಕೊನೆಯದಾಗಿ ಯಾರೋ ಒಬ್ಬ ರೈತ ಮಾಡ್ಬೇಕು, ನಾನು ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತವ್ರಿಗೆ ಯಾವ ರೀತಿ ಸೆಟಪ್ ಮಾಡ್ಕೊಬೇಕು, ಮೊದಲನೇದಾಗಿ ಯಾವ ರೀತಿ ಕುರಿಗಳನ್ನ ಆಯ್ಕೆ ಮಾಡ್ಕೊಬೇಕು, ಮಾಡಿದ್ರೆ ಅವ್ರಿಗೆ ಲಾಭ ಇದೆಯಾ ಅಥವಾ ಇಲ್ವಾ ಅನ್ನೋದು ಒಂದು ಕೊನೆಯದಾಗಿ ಹೇಳೋದಾದ್ರೆ.
ನನ್ನ ಪ್ರಕಾರ ಕುರಿ ಸಾಕಾಣಿಕೆ ಒಂದು ಲಾಭದಾಯಕ ಬಿಸ್ನೆಸ್ಸು. ಇದನ್ನು ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದರೆ ಆಯ್ಕೆ ಮಾಡೋದು ಈಗ ಮಾರ್ಕೆಟಲ್ಲಿ ಏನು ಸಿಗುತ್ತೆ ಅದನ್ನೇ ನಾವು ತರಲೇಬೇಕಂತ ಇದೆ. ಅದರಲ್ಲಿ ನಮಗೆಷ್ಟು ಸಾಧ್ಯ ಇದೆಯೋ ಅಷ್ಟು ಒಂದು ಒಳ್ಳೆ ತಳಿನ, ಒಳ್ಳೆ ಆರೋಗ್ಯವಂತ ಮರಿನ ತರೋದು ಉತ್ತಮ. ಅದು ಯಾವುದೇ ತಳಿ ಆಗಿರಲಿ, ಯಾವುದೇ ಕುರಿ ಆಗಿರಲಿ, ಆರೋಗ್ಯವಂತ ಇರುವಂಥ ಒಂದು ಮರಿನ ಸೆಲೆಕ್ಟ್ ಮಾಡಿ ತರೋದು ಉತ್ತಮ. ಆಮೇಲೆ ಅದಕ್ಕೆ ಹಾಕುವಂಥ ಆಹಾರ ಅದನ್ನು ನಾವು ಒಂದು ಪದ್ಧತಿನಲ್ಲಿ ಹಾಕೋದು ಒಳ್ಳೆಯದು. ಈಗ ನಾವು ಆಹಾರ ಒಳ್ಳೇದು ಕೊಟ್ಟರೆ ಎಂಥ ಮರಿನೂ ಚೆನ್ನಾಗಿ ಬರುತ್ತೆ.
ಹೌದು.
ಅದಕ್ಕೆ ಈಗ ನಾವು ಹಸಿ ಹುಲ್ಲು ಹಾಕಿದ್ರೂ ಬರುತ್ತೆ, ಒಣ ಹುಲ್ಲು ಹಾಕಿದ್ರೂ ಬರುತ್ತೆ, ಆಮೇಲೆ ನಾವು ಏನೇನು ಬೇರೆ ಫೀಡ್ಗಳು ಅವು ಇವು ಹಾಕಿದ್ರೂ ಬರುತ್ತೆ. ಈಗ ನಮ್ಮಲ್ಲಿ ಸಮಸ್ಯೆಗಳು ಬರ್ತಾ ಇರೋದು ಏನು ಅಂತಂದರೆ, ಈಗ ಇದಕ್ಕೆ ಕುರಿಗೆ ಕುರಿ ಫೀಡೇ ಹಾಕಬೇಕೇ ವಿನ ಕೋಳಿ ಫೀಡಲ್ಲ.
ಈಗ ಸಾಮಾನ್ಯವಾಗಿ ಕೋಳಿ ಫೀಡ್ಗಳನ್ನು ಇವನ್ನೆಲ್ಲ ಬಳಸ್ತಾ ಇರೋದ್ರಿಂದ ಒಂದು ಮಾಂಸದ ಕ್ವಾಲಿಟಿ ಹಾಳಾಗ್ತಾ ಇದೆ, ಆಮೇಲೆ ಅದರ ಆರೋಗ್ಯ ಮೇಲೆ ಕೂಡ ಪ್ರಮಾಣ ಇದು ಪರಿಣಾಮ ಬೀಳ್ತಾ ಇದೆ.
ಹೌದು.
ಹಾಗಾಗಿ ಏನಾಗ್ತಾ ಇದೆ, ಅವು ಒಂದು 100 ದಿನ 150 ದಿನ ಈ ಥರ ಇಟ್ಕೊಳ್ಳೋಕ್ಕಾಗಲ್ಲ. ಅಷ್ಟು ಬೇಗ ಅದಕ್ಕೆಲ್ಲ ಫ್ಯಾಟು ಜಾಸ್ತಿ ಆಗಿಬಿಟ್ಟು ಅವು ಹಾರ್ಟ್ ಅಟ್ಯಾಕ್ ಆಗೋದು, ಈ ಥರ ಆಗೋದೆಲ್ಲ ಸಮಸ್ಯೆಗಳಿದೆ. ಆಮೇಲೆ ಆ ಮಾಂಸನೂ ಮಾರ್ಕೆಟಲ್ಲಿ ಅಷ್ಟೊಂದು ವ್ಯಾಲ್ಯೂ ಇಲ್ಲ.
ಕುರಿ ಸಾಕಾಣಿಕೆ ಮಾಡೋಕೆ ಸರ್ಕಾರದಿಂದ ಸಬ್ಸಿಡಿ ಕೊಡ್ತಾರೆ, ನೀವೇನಾದ್ರೂ ತಗೊಂಡಿದ್ದೀರಾ?
ಇಲ್ಲ ಇಲ್ಲ, ನಾವು ಅದು ಇದೆ NLM scheme ಅಂತ ಇದೆ. ಆಮೇಲೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಕೂಡ ಕುರಿ ಸಾಕೋರಿಗೆ ಇಷ್ಟು ಒಂದು 70,000 80,000 ಏನೋ ಆಫರ್ ಕೊಟ್ಟಿದೆ. ಬಟ್ ನಾವು ಅದಕ್ಕೆಲ್ಲ ಏನು ಇಂಪ್ಲಿಮೆಂಟ್ ಮಾಡ್ಕೊಂಡಿಲ್ಲ, ತಗೊಂಡಿಲ್ಲ.
ನೋಡಿದ್ರಲ್ಲ ರೈತ ಕುರಿ ಸಾಕಾಣಿಕೆ ಮಾಡಿ ಯಾವ ರೀತಿ ಲಾಭ ಮಾಡೋದು ಅಂತ. ನಿಮ್ಗೇನಾದ್ರೂ ಇನ್ನೂ ಹೆಚ್ಚಿನ ಪ್ರಶ್ನೆಗಳಿದ್ರೆ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ನಾವು ಮಾಡ್ತೀವಿ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ.